ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಮಹಿಳಾ ಸರ್ಕಾರಿ ಕಾಲೇಜಿನಲ್ಲಿ ಜಾನಪದ ಸಂಭ್ರಮ. ತಮಟೆ ಸದ್ದಿಗೆ ಹೆಜ್ಜೆ ಹಾಕಿ ನರ್ತಿಸಿದ ವಿದ್ಯಾರ್ಥಿಗಳು. ಕಾಲೇಜಿನ ಆವರಣದಲ್ಲಿ ಹಬ್ಬದ ವಾತಾವರಣ ನಿರ್ಮಾಣ. ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ಹೈವೇಯಲ್ಲಿ ಹೆಚ್ಚುತ್ತಿರುವ ಅವಘಡ. ತೂಬಿನಕೆರೆ ಬಳಿ ಕಾರು ಮತ್ತು ಕೆಎಸ್ಆರ್ಟಿಸಿ ಬಸ್ ನಡುವೆ ಡಿಕ್ಕಿ. ಸ್ಥಳದಲ್ಲಿ ನಾಲ್ವರ ದುರ್ಮರಣ. ಸಕಾಲದಲ್ಲಿ ಮೈಶುಗರ್ ಕಾರ್ಖಾನೆ ಆರಂಭಿಸಲು ಒತ್ತಾಯ. ಅಮ್ಯೂಸ್ಮೆಂಟ್ ಪಾರ್ಕ್ ನಿರ್ಮಾಣಕ್ಕೆ ತೀವ್ರ ವಿರೋಧ. ಪ್ರಗತಿಪರ ಸಂಘಟನೆಗಳಿಂದ ಜಿಲ್ಲಾಡಳಿತಕ್ಕೆ ಮನವಿ. ನಾಗಮಂಗಲ ತಾಲೂಕು ಕಚೇರಿಗೆ ಜಿಲ್ಲಾಧಿಕಾರಿ ಭೇಟಿ. ಸಾರ್ವಜನಿಕರಿಂದ ಕುಂದುಕೊರತೆ ಅರ್ಜಿಗಳ ಸ್ವೀಕಾರ. ಜನಸಾಮಾನ್ಯರ ಸಮಸ್ಯೆಗೆ ಸ್ಪಂದಿಸಲು ಸೂಚನೆ. ತುಕ್ಕು ಹಿಡಿಯುತ್ತಿರುವ ಕಸೆ ವಿಲೇವಾರಿಗೆ ಖರೀದಿಸಿದ ಆಟೋ. ಬೂದನೂರು ಗ್ರಾಮಸ್ಥರಿಂದ ಆಟೋ ತೊಳೆದು ವಿನೂತನ ಪ್ರತಿಭಟನೆ. ಗ್ರಾಮ ಪಂಚಾಯಿತಿ ನಿಲುವಿಗೆ ಅಸಮಾಧಾನ. ಮಂಡ್ಯದ ಮಹಿಳಾ ಸರ್ಕಾರಿ ಕಾಲೇಜಿನ ಆಶ್ರಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಜಾನಪದ ಜಾತ್ರೆ ಕಾರ್ಯಕ್ರಮ ಅದ್ಧೂರಿ ಹಾಗೂ ಅರ್ಥಪೂರ್ಣವಾಗಿ ನಡೆಯಿತು. ಕಾಲೇಜಿನ ಆವರಣದಲ್ಲಿ ಒಂದು ರೀತಿಯಲ್ಲಿ ಹಬ್ಬದ ವಾತಾವರಣ ಮನೆ ಮಾಡಿತ್ತು. ವಿದ್ಯಾರ್ಥಿಗಳು ದೇಶಿ ಶೈಲಿಯಲ್ಲಿ ಉಡುಗೆ ತೊಟ್ಟು ಗಮನವನ್ನು ಸೆಳೆದರು. ಮಹಿಳಾ ಸರ್ಕಾರಿ ಕಾಲೇಜು ಅಂತಂದರೆ ಅದಕ್ಕೊಂದು ವಿಶಿಷ್ಟವಾದಂಥ ಆಯಾಮ ಇದೆ ಅನ್ನುವಂಥದ್ದು. ಪ್ರತಿ ವರ್ಷ ಜಾನಪದ ಜಾತ್ರೆ ಹೆಸರಿನಲ್ಲಿ ಅಲ್ಲೊಂದು ದೇಶೀಯ ಸೊಗಡು ಮನೆ ಮಾಡುತ್ತೆ, ದೇಶೀಯ ಸಂಭ್ರಮ ಮನೆ ಮಾಡುತ್ತೆ, ಒಂದು ಫುಡ್ ಮೇಳ ಆಗುತ್ತಲ್ಲಿ ಆಯ್ತಲ್ಲ. ಎಲ್ಲ ಮಕ್ಕಳೇ ತಯಾರಿರ್ತಕ್ಕಂಥ ಫುಡ್ಗಳು, ಪೇರೆಂಟ್ಸ್ ತಯಾರು ಮಾಡಿರ್ತಕ್ಕಂಥ ಊಟ, ಸಿಹಿ ಎಲ್ಲ ಇರ್ತದೆ. ಬಹಳ ಮುಖ್ಯವಾಗಿ ಜಾನಪದ ಏನು ನಾವು ಕಣ್ಮರೆಯಾಗಿದೆ ಅನ್ನುವಂಥದ್ದು ಇರ್ಬೋದು, ಅದು ಹಲವು ಆಯಾಮದ ಪ್ರಕಾರಗಳು ಅಲ್ಲಿ ಮನೆ ಮಾಡ್ತವೆ. ಮಕ್ಕಳೇ ಡೋಲ್ ಬಾರಿಸ್ತಾರೆ, ಡ್ಯಾನ್ಸ್ ಮಾಡ್ತಾರೆ. ಸೊ ನಾನು ನಾನು ತುಂಬ ವರ್ಷದಿಂದ ಬಹುಶಃ ನಾನು ಫೀಲ್ಡ್ ಬಂತಾವಿಂದ ಗಮನಿಸ್ತಿದ್ದೀನಿ. ಸೊ ಅವಾಗೆಲ್ಲ ಹೋಗ್ತಿದ್ವಿ, ಈಗ ಹೋಗ್ತಾ ಇಲ್ಲ. ಅದ್ಭುತ, ಅದೇ ಮಾದರಿಯಲ್ಲಿ ನಡ್ಕೊಂಡು ಬರ್ತಾಯಿದೆ. ಒಂದು ರೀತಿ ಇವತ್ತಿನ ಪೀಳಿಗೆಯ ಮಕ್ಕಳಲ್ಲಿ ಪಾಶ್ಚಾತ್ಯ ಸಂಸ್ಕೃತಿಗೆ ಮಕ್ಕಳು, ವಿದ್ಯಾರ್ಥಿಗಳು ಪಲಾಯನ ಮಾಡುವ ಸಂದರ್ಭದಲ್ಲಿ ಮಹಿಳಾ ಸರ್ಕಾರಿ ಕಾಲೇಜಿನ ಆ ಆಡಳಿತ ಮಂಡಳಿ ಇವತ್ತಿಗೂ ಕೂಡ ಜಾನಪದ ಜಾತ್ರೆಯನ್ನು ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಶಾಸಕರಾದಂಥ ರವಿಕುಮಾರ್ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ದಾರೆ. ಬಹುಶಃ ಅವರು ಹೇಳಿರುವ ದೃಷ್ಟಿಯಲ್ಲಿ ಸರ್ಕಾರ ಮುಂದಿನ ದಿನಗಳಲ್ಲಿ ಅಥವಾ ಮುಂದಿನ ವರ್ಷದಲ್ಲಿ ಸರ್ಕಾರಿ ಕಾಲೇಜುಗಳಲ್ಲಿ ಜಾನಪದ ಜಾತ್ರೆ ಅನ್ನುವಂಥ ಒಂದು ಕಾನ್ಸೆಪ್ಟನ್ನ ಮಾಡೋಕ್ಕೆ ಹೊರಟಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಂತ ಹೇಳಿದ್ದಾರೆ. ಅದು ಒಳ್ಳೆಯ ಬೆಳವಣಿಗೆ. ಇದ್ರ ಜೊತೆಗೆ ಮಂಡ್ಯದಲ್ಲಿ ಈ ಥರದೊಂದು ಸಾಂಸ್ಕೃತಿಕ ಆಯಾಮವನ್ನು ಹುಟ್ಟಾಕೋದಕ್ಕೆ ಒಂದು ಲಕ್ಷ ವಿದ್ಯಾರ್ಥಿಗಳ ಒಂದು ಸಮಾಗಮದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡ್ತೀನಿ ಅಂತ ಕೂಡ ಅವರು ಹೇಳಿದ್ದಾರೆ. ಒಟ್ಟಾರೆ ಕಾರ್ಯಕ್ರಮ ಹೇಗಿತ್ತು ನೋಡ್ಕೊಂಡು ಬನ್ನಿ. ಮಂಡ್ಯದ ಮಹಿಳಾ ಸರ್ಕಾರಿ ಕಾಲೇಜಿನ ವನರಂಗ ಸಭಾಂಗಣದಲ್ಲಿ ಆರಂಭವಾದ ಜಾನಪದ ಜಾತ್ರೆ ಕಾರ್ಯಕ್ರಮವನ್ನು ಮಂಡ್ಯ ಕ್ಷೇತ್ರದ ಶಾಸಕರಾದ ಪಿ ರವಿಕುಮಾರ್ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು.
ನಂತರ ಗಣ್ಯರು ಡಂಗೂರ ಬಾರಿಸುವ ಮೂಲಕ ಜಾನಪದ ಜಾತ್ರೆಗೆ ಅಧಿಕೃತವಾಗಿ ಚಾಲನೆ ನೀಡಿದರು. ಸಮಾರಂಭದಲ್ಲಿ ಪಾಲ್ಗೊಂಡು ಮಾತನಾಡಿದ ಶಾಸಕ ರವಿಕುಮಾರ್ ಗೌಡ ಗಣಿಗರವರು, ಜಾನಪದ ದೇಶಿ ಕಲೆಯನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು ಮುಂದಾಗಿರುವುದು ಆಶಾದಾಯಕ ಬೆಳವಣಿಗೆಯಾಗಿದೆ ಅಂತ ಹೇಳಿದರು. ವಿದ್ಯಾರ್ಥಿಗಳು ಕೂಡ ಜಾನಪದ ಕ್ರೀಡೆಯಲ್ಲಿ ತೊಡಗಿರುವುದು ಕೂಡ ಅತ್ಯುತ್ಸಾಹ ತಂದಿದೆ ಅಂತ ಅವರು ತಿಳಿಸಿದರು. ಮುಂದಿನ ದಿನಗಳಲ್ಲಿ ಒಂದು ಲಕ್ಷ ವಿದ್ಯಾರ್ಥಿಗಳನ್ನು ಸೇರಿಸಿ ಬೃಹತ್ ಸಾಂಸ್ಕೃತಿಕ ಮತ್ತು ದೇಶಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವುದಾಗಿ ಅವರು ಹೇಳಿದರು. ರಾಜ್ಯ ಸರ್ಕಾರ ಎಲ್ಲ ಸರ್ಕಾರಿ ಕಾಲೇಜುಗಳಲ್ಲಿ ಮುಂದಿನ ದಿನಗಳಲ್ಲಿ ಜಾನಪದ ಹಬ್ಬ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲು ತಯಾರಿ ನಡೆಸಿದೆ ಅಂತ ಹೇಳಿದ ಅವರು, ಸರ್ಕಾರಿ ಮಹಿಳಾ ಕಾಲೇಜಿನ ಅಭಿವೃದ್ಧಿಗೆ ನಾನು ಕೂಡ ವಿಶೇಷ ಆಸ್ಥೆ ವಹಿಸುವುದಾಗಿ ಹೇಳಿದರು.
ಜಾನಪದ ಶೈಲಿಯಲ್ಲೇ ಮಾಡಿದಿರ, ನಿಮ್ಮೆಲ್ಲರಿಗೂ ಹೃದಯಪೂರ್ವಕವಾದ ಅಭಿನಂದನೆಗಳು. ಅದಕ್ಕೆ ನಿಮಗೆಲ್ಲ ಕಳೆ ಕೊಟ್ಟಿದ್ರು ಅಂತ ಹೇಳಿದ್ರೆ, ಈ ಮೂರು ಜನ ಬಂದು ಏನ್ ಸ್ವಾಗತ ಕೋರಿದ್ರಲ್ಲ, ಅವರು ಬಹಳ ಈ ಕಾರ್ಯಕ್ರಮಕ್ಕೆ ಕಳೆಯನ್ನ ಕೊಟ್ಟಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಪೂಜಾ ಕುಣಿತದಿಂದ ಹಿಡಿದು ಡೋಲು ಬಾರಿಸೋದ್ರಿಂದ ಹಿಡಿದು ಎಲ್ಲ ನಮ್ಮ ಕಾಲೇಜಿನ ಮಕ್ಕಳೇ. ವರ್ಷ ವರ್ಷ ನೀವು ಜಾನಪದ ಜಾತ್ರೆಯನ್ನ ಮಾಡಿ ಕರ್ನಾಟಕದಲ್ಲೇ ಒಂದು ವಿಶಿಷ್ಟ ಕಾಲೇಜ್ ಅನ್ಸ್ಕೊಂಡಿದ್ರ. ಇದನ್ನ ನೋಡೇನೋ ನಮ್ಮ ಸಿದ್ದರಾಮಯ್ಯನವರು, ಸುಧಾಕರ್ ಅವರು ಇಡೀ ರಾಜ್ಯದ ಎಲ್ಲ ಕಾಲೇಜಿನಲ್ಲೂ ಈ ವರ್ಷದಿಂದ ಜನಪದ ಜಾತ್ರೆಯನ್ನ, ಜನಪದ ಹಬ್ಬವನ್ನ ಮಾಡಲೇಬೇಕು ಅಂತೇಳಿ ಕಡ್ಡಾಯ ಮಾಡಿದ್ರು. ಈ ಕಾಲೇಜಿನ ಸರ್ವತೋಮುಖ ಅಭಿವೃದ್ಧಿಗೆ ನಮ್ಮ ಸರ್ಕಾರ ಮತ್ತು ನಾನು ಬದ್ಧನಾಗಿದ್ದೇನೆ. ನಿಮ್ಮೆಲ್ಲರಿಗೂ ಒಂದು ರಿಕ್ವೆಸ್ಟ್ ಅಂತ ಹೇಳಿದ್ರೆ, ಈ ವರ್ಷ ಮಂಡ್ಯ ಯೂನಿವರ್ಸಿಟಿಯ ಕಾನ್ವೊಕೇಶನ್ ಮೇ ತಿಂಗಳಲ್ಲಿ ನಡೆಯುತ್ತೆ. ರಾಜ್ಯಪಾಲರ ಸಮಯವನ್ನ ಕಾಯ್ತಾ ಇದೀವಿ. ಅದು ಮೇ ಫಸ್ಟ್ ವೀಕ್ ಅಲ್ಲಿ ಕೊಡಬಹುದು. ಅದರ ಜೊತೆಗೆ ಈ ವರ್ಷದಿಂದ ಎಲ್ಲ ಕಾಲೇಜಿನ ಒಂದು ಲಕ್ಷ ವಿದ್ಯಾರ್ಥಿಗಳನ್ನ ಸೇರಿಸಿ ಅವತ್ತು ಸಂಜೆ ಒಂದು ಸಾಂಸ್ಕೃತಿಕ ಜಾತ್ರೆಯನ್ನೇ ಮಾಡಬೇಕು ಅಂತ ನಿರ್ಧಾರ ಮಾಡಿದೀವಿ ನಾನು ಮತ್ತೆ ಮಂಡ್ಯ ಯೂನಿವರ್ಸಿಟಿಯವರು. ನೀವೆಲ್ಲ ಅದರಲ್ಲಿ ಭಾಗವಹಿಸಬೇಕು. ಈ ವರ್ಷ ಮಂಡ್ಯ ಯೂನಿವರ್ಸಿಟಿ ಮಂಡ್ಯ ಯೂನಿವರ್ಸಿಟಿ ಉಳಿಸ್ಬೇಕು ಅಂತೇಳಿ ಅದಕ್ಕೊಂದು ಮೆರುಗು ಕೊಡ್ಬೇಕಂತೇಳಿ ಇನ್ನೇನ್ ಮುಚ್ಚೆ ಹೋಯ್ತು ಅಂತ ಹೇಳ್ತಿದ್ರು. ನಾನು ಅದಕ್ಕೆ ಮೂರುವರೆ ಮಾಡ್ತಾ ಇದೀವಿ. ಅದಕ್ಕೆ ಇಡೀ ಕರ್ನಾಟಕಕ್ಕೆ ಗೊತ್ತಾಗ್ಲಿ ಅಂತೇಳಿ ಇಡೀ ಮಂಡ್ಯದ ಒಂದು ಲಕ್ಷ ವಿದ್ಯಾರ್ಥಿಗಳನ್ನ ಸೇರಿಸಿ ನೀವೇನು ಅನ್ಕೊಳ್ತೀರಲ್ಲ ಆಲ್ ಕಾಲೇಜ್ ಫೆಸ್ಟ್ ಅಂತ, ಅದನ್ನ ಮಾಡ್ತಾ ಇದೀವಿ. ನೀವೆಲ್ಲ ನಿಮಗೆಲ್ಲ ಕಾಲೇಜ್ಗೆ ನೋಟಿಸ್ ಬರುತ್ತೆ, ನೀವೆಲ್ಲ ಭಾಗವಹಿಸ್ಬೇಕು ಅಂತ.
ಕಾರ್ಯಕ್ರಮದಲ್ಲಿ ರಂಗಕರ್ಮಿ ಹಾಗೂ ಜನಪದ ಗಾಯಕರಾದ ಜನಾರ್ದನ್ ಜೆನ್ನಿ, ಪ್ರಾಂಶುಪಾಲರಾದ ಡಾಕ್ಟರ್ ಗುರುರಾಜ್ ಪ್ರಭು, ಪದಾಧಿಕಾರಿಗಳಾದ ಡಾಕ್ಟರ್ ನಿಂಗರಾಜು, ಡಾಕ್ಟರ್ ಮಂಗಳಮ್ಮ, ಹೇಮಲತಾ, ರವಿಕಿರಣ್ ಸೇರಿದಂತೆ ಇತರೆ ಪದಾಧಿಕಾರಿಗಳು ಹಾಜರಿದ್ದರು. ಜಾನಪದ ಜಾತ್ರೆಯಲ್ಲಿ ಕಾಲೇಜಿನ ಸಿಬ್ಬಂದಿ ಮತ್ತು ವಿದ್ಯಾರ್ಥಿನಿಯರು ದೇಸಿ ಉಡುಗೆಯಲ್ಲಿ ಪಾಲ್ಗೊಂಡಿದ್ದರು. ಕಾಲೇಜಿನ ಆವರಣದಲ್ಲಿ ಹಬ್ಬದ ವಾತಾವರಣ ಮನೆ ಮಾಡಿತ್ತು. ಅಲಂಕೃತಗೊಂಡ ಎತ್ತಿನ ಗಾಡಿ, ತಮಟೆ ಪೂಜಾ ಕುಣಿತ, ಕೋಲಾಟ, ಗಾರುಡಿಗೊಂಬೆ, ವೀರಗಾಸೆ ಮೊದಲಾದ ಕಲಾತಂಡ ಮೆರವಣಿಗೆಯೊಂದಿಗೆ ಗಣ್ಯರನ್ನ ವೇದಿಕೆಗೆ ಕರೆತರಲಾಯಿತು. ಭತ್ತದ ರಾಗಿಯ ರಾಶಿಯ ಪೂಜೆಯೊಡನೆ ಕಾರ್ಯಕ್ರಮ ಉದ್ಘಾಟಿಸಲಾಯಿತು. ಜಾನಪದ ಪರಿಕರಗಳ ವಸ್ತು ಪ್ರದರ್ಶನ, ದೇಸಿ ತಿಂಡಿ ಅಂಗಡಿ, ಕ್ರೀಡೆಗಳ ಉದ್ಘಾಟನೆ ಮನಸೂರೆಗೊಂಡಿತು. ವಿದ್ಯಾರ್ಥಿನಿಯರು ಮತ್ತು ಕಲಾವಿದರು ಹಾಡು ನೃತ್ಯಕ್ಕೆ ಹೆಜ್ಜೆ ಹಾಕಿದರು.
ಅಂತಾರಾಷ್ಟ್ರೀಯ ಕ್ರೀಡೆ ವಾಲಿಬಾಲನ್ನು ಗ್ರಾಮೀಣ ಪ್ರದೇಶದಲ್ಲಿ ಜನಪ್ರಿಯಗೊಳಿಸಲು ಮತ್ತು ಮಂಡ್ಯ ಜಿಲ್ಲೆಯ ವಾಲಿಬಾಲ್ ಕ್ರೀಡಾಪಟುಗಳನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಸಜ್ಜುಗೊಳಿಸುವ ನಿಟ್ಟಿನಲ್ಲಿ ಕೆರಗೋಡು ವಾಲಿಬಾಲ್ ಪ್ರೀಮಿಯರ್ ಲೀಗನ್ನು ಇದೇ ಏಪ್ರಿಲ್ ಐದು ಮತ್ತು ಆರರಂದು ಕೆರಗೋಡು ಗ್ರಾಮದಲ್ಲಿ ಹಮ್ಮಿಕೊಂಡಿರುವುದಾಗಿ ಎಲ್ಲರ ಒಂದಾಗು ಮಂಕುತಿಮ್ಮ ಟ್ರಸ್ಟ್ನ ಅಧ್ಯಕ್ಷರಾದ ಎಂ ವಿನಯ್ ಕುಮಾರ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ವಿನಯ್ ಕುಮಾರ್ ಅವರು, ವಾಲಿಬಾಲ್ ಕ್ರೀಡೆಯು ದೈಹಿಕವಾಗಿ ಕ್ರೀಡಾಪಟುಗಳನ್ನು ಸದೃಢನಾಗಿ ಮಾಡುವುದರ ಜೊತೆಗೆ ಮಾನಸಿಕವಾಗಿ ಉತ್ಸಾಹಿ ನಾಗರಿಕರನ್ನಾಗಿ ರೂಪಿಸುತ್ತದೆ. ಗ್ರಾಮೀಣ ಭಾಗದಲ್ಲಿ ವಾಲಿಬಾಲ್ ಕ್ರೀಡೆ ನಶಿಸಿ ಹೋಗುತ್ತಿದ್ದು, ಅದನ್ನು ಉಳಿಸಲು ಯುವ ಸಮುದಾಯದ ಜೊತೆ ನಿಲ್ಲುವ ನಿಟ್ಟಿನಲ್ಲಿ ಕೆರಗೋಡು ಫ್ರೆಂಡ್ಸ್ ಕ್ಲಬ್ ಜೊತೆ ಸೇರಿ ಈ ವಾರಾಂತ್ಯಕ್ಕೆ ಕೆರಗೋಡು ವಾಲಿಬಾಲ್ ಪ್ರೀಮಿಯರ್ ಲೀಗ್ನ ಎರಡು ಸಾವಿರದ ಇಪ್ಪತ್ತೈದರ ಮೊದಲ ಆವೃತ್ತಿಯನ್ನು ಆರಂಭಿಸಲಾಗಿದೆ ಅಂತ ತಿಳಿಸಿದರು. ಈ ಹಿಂದೆ ಮೈಸೂರು ಮಹಾರಾಜರು ಗ್ರಾಮೀಣ ಕ್ರೀಡೆಗೆ ಹೆಚ್ಚಿನ ಮಹತ್ವ ನೀಡಿದರು. ಇಂದು ಕ್ರೀಡೆಯ ಮಹತ್ವ ನಮಗೆಲ್ಲ ಅರಿವಾಗಿದೆ. ಕೇವಲ ಕ್ರಿಕೆಟ್ ಆಟಕ್ಕೆ ಮಾತ್ರ ನಾವು ಸೀಮಿತ ಆಗುತ್ತಿದ್ದೇವೆ. ಖೋಖೋ, ಕಬಡ್ಡಿ, ವಾಲಿಬಾಲ್ ಪಂದ್ಯಾವಳಿಗಳನ್ನು ತಾಲೂಕು, ಹೋಬಳಿ ಮಟ್ಟದಲ್ಲಿ ಆಯೋಜಿಸುವುದರಿಂದ ಗ್ರಾಮೀಣ ಪ್ರತಿಭೆಗಳಿಗೆ ಹೆಚ್ಚಿನ ಅವಕಾಶ ಸಿಗುವಂತಾಗುತ್ತದೆ. ಇದೇ ನಮ್ಮ ಆಶಯವಾಗಿದೆ ಅಂತ ಹೇಳಿದರು.
ಈ ಕೆರಗೋಡು ವಾಲಿಬಾಲ್ ಪ್ರೀಮಿಯರ್ ಲೀಗ್ ಅಂತ ಮಾಡ್ಕೊಂಡಿದ್ದೀವಿ ಎರಡು ಸಾವಿರದ ಇಪ್ಪತ್ತೈದು. ಇದು ಏಪ್ರಿಲ್ ಇದೇ ಶನಿವಾರ ಮತ್ತು ಭಾನುವಾರ ಐದು ಮತ್ತು ಆರನೇ ತಾರೀಕು, ಅಂದರೆ ಶನಿವಾರ ಮತ್ತು ಭಾನುವಾರ ಹೈಸ್ಕೂಲ್ ಆಟದ ಮೈದಾನ ಕೆರಗೋಡು, ಇಲ್ಲಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀವಿ. ಯಾಕೆ ಗ್ರಾಮೀಣ ಮಕ್ಕಳನ್ನೇ ನಾವು ಆಯ್ಕೆ ಮಾಡ್ಕೊಂಡ್ವಿ ಅಂತಂದರೆ, ಸೊ ನಾವು ಒಂದಷ್ಟು ವರ್ಷಗಳಿಂದ ನೋಡ್ತಾ ಇದ್ವಿ. ಸೊ ಬೇರೆ ಬೇರೆ ಆ್ಯಕ್ಟಿವಿಟೀಸ್ಗಿಂತ ಕ್ರೀಡೆ ನಮಗೆ ಎಷ್ಟೋ ಉತ್ಸಾಹ ಕೊಡ್ತದೆ, ಒಂದು ಮನೋಲ್ಲಾಸ ಕೊಡ್ತದೆ, ದೈಹಿಕ ಶ್ರಮ ಕೊಡ್ತದೆ, ಮತ್ತು ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಜೊತೆಯಾಗಿ ಒಂದಷ್ಟು ದಿನ ಪ್ರಾಕ್ಟ್ ಈ ಈಗ ನಾವು ಉದಾಹರಣೆ ವಾಲಿಬಾಲ್ ಮ್ಯಾಚ್ ಮಾಡಿದ್ದೀವಲ್ವ, ಸೊ ಕಳೆದ ಹದಿನೈದರಿಂದ ಒಂದು ತಿಂಗಳಿಂದ ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ. ಸೊ ಅಲ್ಲಿ ಅವ್ರಿಗೆ ಬೇರೆ ಚಟುವಟಿಕೆಗಳಿಂದ, ಅಂದರೆ ಬೇರೆ ಯಾವುದೋ ಅನ್ಯ ಚಟುವಟಿಕೆಗಳಿಂದ ಈ ಚಟುವಟಿಕೆಗೆ ಬಂದು ಸೊ ಎಲ್ಲರೂ ಒಟ್ಟುಗೂಡಿ ಒಂದು ಮೈದಾನ ಕ್ಲೀನ್ ಮಾಡೋದಾಗಿರ್ಬೋದು ಅಥವಾ ಮ್ಯಾಚ್ ಪ್ರಾಕ್ಟೀಸ್ ಆಗಿರ್ಬೋದು. ಸೊ ಇದೊಂದು ಒಳ್ಳೆಯ ಕಡೆಗೆ ತೊಗೊಂಡು ಹೋಗ್ತದೆ ನೋಡಿ. ಅದಕ್ಕೆ ಕ್ರೀಡೆ ಅವಶ್ಯಕತೆ ಇದೆ. ನಮ್ಮ ಪುಟ್ಟಣ್ಣಯ್ಯವರಾಗಿರ್ಬೋದು, ಎಲ್ಲರೂ ಕ್ರೀಡೆಗೆ ಒತ್ತು ಕೊಡ್ತಾಯಿದ್ರು. ಸೊ ಆ ನಿಟ್ಟಿನಲ್ಲಿ ನಾವು ಕ್ರೀಡೆಯನ್ನು ಆಯೋಜನೆ ಮಾಡಿದ್ದೇವೆ. ಮತ್ತು ಈ ಕ್ರೀಡೆಯಲ್ಲಿ ನಾವು ಪಾಲ್ಗೊಂಡು ಮೊದಲನೇ ಮೂರು ಸ್ಥಾನಗಳಿಗೆ ಉತ್ತಮ ಬಹುಮಾನವನ್ನು ನಗದು ಬಹುಮಾನ ಸಮೇತ, ಟ್ರೋಫಿ ಸಮೇತ ನಗದನ್ನು ಕೊಡ್ತೀವಿ. ಮೊದಲನೇ ಬಹುಮಾನ ಇಪ್ಪತ್ತೈದು ಸಾವಿರ ರೂಪಾಯಿ, ಎರಡನೇ ಬಹುಮಾನ ಹದಿನೈದು ಸಾವಿರ ರೂಪಾಯಿ ಮತ್ತು ಮೂರನೇ ಬಹುಮಾನ ಹತ್ತು ಸಾವಿರ ರೂಪಾಯಿಗೆ ನಿಗದಿ ಮಾಡಿದ್ವಿ. ಇದು ಮೊದಲನೆಯ ವಾಲಿಬಾಲ್ ಪ್ರೀಮಿಯರ್ ಲೀಗ್. ಸೊ ಇದು ಮುಂದುವರ್ಕೊಂಡು ಹೋಗ್ತದೆ.
ಸಮಾರೋಪ ಸಮಾರಂಭದಲ್ಲಿ ಮಂಡ್ಯ ಕ್ಷೇತ್ರದ ಶಾಸಕ ರವಿಕುಮಾರ್ ಗೌಡ ಗಣಿಗ ಪಾಲ್ಗೊಳ್ಳಲಿದ್ದು, ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಮುಖ್ಯ ಅತಿಥಿಯಾಗಿ ಆಗಮಿಸಲಿದ್ದಾರೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಅವರು ವಿಜೇತ ತಂಡಗಳಿಗೆ ಟ್ರೋಫಿ ಮತ್ತು ಐವತ್ತು ಸಾವಿರ ನಗದು ಬಹುಮಾನ ನೀಡಲಿದ್ದಾರೆ ಅಂತ ಹೇಳಿದರು. ಗೋಷ್ಠಿಯಲ್ಲಿ ಎಲ್ಲರೊಳಗೊಂದಾಗು ಮಂಕುತಿಮ್ಮ ಟ್ರಸ್ಟ್ನ ಪದಾಧಿಕಾರಿಗಳು, ಚಿತ್ರಕೂಟ ಸಂಸ್ಥೆಯ ಮುಖ್ಯಸ್ಥ ರಾಜೇಂದ್ರ ಸಿಂಗ್ ಬಾಬು, ಕೆರಗೋಡು ಫ್ರೆಂಡ್ಸ್ ಕ್ಲಬ್ನ ಅಮೃತ ಕೆರಗೋಡು, ಕೆವಿಪಿಎಲ್ನ ಈ ಆವೃತ್ತಿಯ ತಂಡದ ಮಾಲೀಕರು ಮತ್ತು ನಾಯಕರು ಪಾಲ್ಗೊಂಡಿದ್ದರು.
ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ವೇನಲ್ಲಿ ಸಂಚರಿಸುತ್ತಿದ್ದ ಕಾರಿಗೆ ಕೆಎಸ್ಆರ್ಟಿಸಿ ಬಸ್ ಡಿಕ್ಕಿ ಹೊಡೆದ ಪರಿಣಾಮ ನಾಲ್ವರು ಸಾವನ್ನಪ್ಪಿರುವ ದಾರುಣ ಘಟನೆ ಮಂಡ್ಯದ ಹೊರವಲಯದ ತೂಬಿನಕೆರೆ ಗೇಟ್ ಬಳಿ ಜರುಗಿದೆ. ಇದೊಂದು ದಯವಿಟ್ಟು ಗಮನಿಸಿ. ಎಕ್ಸ್ಪ್ರೆಸ್ ಟೋಲ್ ಆಯ್ತಲ್ಲ ಶ್ರೀರಂಗಪಟ್ಟಣ ಹತ್ರ, ಅದಾದಮೇಲೆ ಏನಾಯಿತು ಅಂತಂದರೆ ಈ ಕೆಲವು ಈ ವಾಹನದಲ್ಲಿ ದ ಸಂಚರಿಸುವಂಥ ವ್ಯಕ್ತಿಗಳು ಯೂ ಟರ್ನ್ ತೆಗೆದುಕೊಳ್ಳೋಕೆ ಹೋಗ್ತಾರೆ. ಈ ತೂಬಿನಕೆರೆ ಬಳಿ ಒಂದು ಬಿಟ್ಟಿದ್ರು. ಈಗ ಮೊನ್ನೆ ನಾನು ಹೋದಾಗ ಗಮನಿಸಿದೆ, ಅದನ್ನು ಪ್ಯಾಕ್ ಮಾಡಿದ್ದಾರೆ. ಈಗ ಕದ್ದು ಹೋಗೋಕ್ಕಾಗಲ್ಲ, ಈಗ ಪ್ರತಿಯೊಬ್ಬರು ಟೋಲ್ ಕಟ್ಟೆ ಹೋಗ್ಬೇಕು, ಟೋಲ್ ಕಟ್ಬಿಟ್ಟು ಹೋಗ್ಬೇಕು. ಆದರೂ ನೋಡಿ ಶ್ರೀರಂಗಪಟ್ಟಣದ ಹತ್ರ ಒಂದು ಚಿಕ್ಕದಾಗಿ ಕಿಂಡಿ ತೆಗೆದಿದ್ದಾರೆ, ಅಲ್ಲಿ ನುಗ್ಗ ಟ್ರೈ ಮಾಡ್ತಾರೆ. ಎಷ್ಟು ತೊಂದರೆ ಆತಂಕ ಆಗುತ್ತೆ ಅಂತಂದರೆ ಒಂಚೂರು ತಗಲಾಕೊಂಡ್ರೆ ಮುಗೀತು. ಇದು ಇರಲಿ, ಆ ಕಡೆಯಿಂದ ಬರಬೇಕಾದ್ರೆ, ಮೈಸೂರಿಂದ ಬರಬೇಕಾದ್ರೆ ಅದರ ಮುಂದೆನೇ ಒಂದು ಒಂದು ಚೂರು ಜಾಗ ಬಿಟ್ಟಿದ್ದಾರೆ. ಟೋಲ್ಗೆ ಹೋಗೋಕೆ ಏನು ಮಾಡ್ತಾರೆ ಅಂತಂದರೆ ಹಿಂಗೆ ಪಾಸಾಗಿ ಹಿಂಗೆ ಟರ್ನ್ ತಗೊಳ್ತಾರೆ. ಹಿಂಗೆ ಟರ್ನ್ ತಗೊಳ್ಳುವಾಗ ಆ ಕಡೆಯಿಂದ ಮೈಸೂರಿಂದ ಬರುವಾಗ ಏನಾದರೂ ಹೊಡೆದ್ರೆ ಬಹುಶಃ ನನ್ನ ಪ್ರಕಾರ ನನಗೆ ಸರಿಯಾಗಿದ್ದರೆ ಈ ಘಟನೆ ಕೂಡ ಹಂಗೆ ಆಗಿದೆ ಅಂತ. ಅವರು ನುಗ್ಗಕ್ಕೆ ಹೋಗಿದ್ದಾರೆ. ಇಲ್ಲಿ ವೇ ಮೈಸೂರು ಇದ್ರಲ್ಲಿ ಹೋಗ್ತಿದ್ದವರು ಟೋಲ್ ತಪ್ಪಿಸ್ಕೊಳ್ಳೋಕ್ಕೆ ನುಗ್ಗಕ್ಕೆ ಹೋಗಿದ್ದಾರೆ. ಸರಿಯಾಗಿ ಬಂದು ಹೊಡೆದಿದೆ, ನಾಲ್ಕು ಜನ ಪ್ರಾಣ ಬಿಟ್ಟಿದ್ದಾರೆ. ನಾನು ಆ ಕಡೆ ಹೋದಾಗೆಲ್ಲ ಆತಂಕ ಆಗೋದು ನನಗೆ, ನೋಡ್ತಿದ್ದೆ ನಾನು. ದಯವಿಟ್ಟು ಇದರ ಯಾರು ಪ್ರಾಧಿಕಾರದಿದ್ದಾರೆ ಇದನ್ನು ಫುಲ್ ತಪ್ಪಿಸಬೇಕು. ಟೋಲ್ ಕಟ್ಟಿದ್ರೆ ನಾವೇ ಕಟ್ಟಬೇಕಾಗತ್ತೆ, ಜೀವಹಾನಿ ಹೆಂಗಾಗತ್ತೆ ಅನ್ನೋದಕ್ಕೆ ನೋಡಿ ಆಯ್ತಿದು. ಬಹುಶಃ ಆಗಬಾರ್ದು. ಎರಡು ಕಡೆ ಇದೆ, ಇನ್ನು ಇನ್ನೆಲ್ಲೂ ಇಲ್ಲ, ಅದು ಅದು ಆಗಿದೆ, ಅದು ಆಗಬಾರ್ದಿತ್ತು. ಬಹುಶಃ ನೋಡಿ ಬದುಕಿ ಬಾಳಬೇಕಾದವರು ಏನೋ ಒಂದು ಐವತ್ತು ರೂಪಾಯಿ ನೂರು ರೂಪಾಯಿ ಉಳ್ಸೋಕ್ಕೆ ಹೋಗಿ ಈ ಥರ ಆಗಿದೆ. ಪ್ರಾಧಿಕಾರ ವಿಶೇಷವಾಗಿ ಟೋಲ್ ಏನು ಆಸುಪಾಸಿನಲ್ಲಿ ಯೂಟರ್ನ್ ರೈತರು ಕೂಡ ರಾತ್ರೋರಾತ್ರಿ ಕಿತ್ತಾಕುವಂಥ ಕೆಲಸ ಮಾಡ್ತಿದ್ದಾರೆ. ಈಗ ಅವ್ರು ಹಾಕ್ಬಿಟ್ಟು ಹೋದರೆ ದಿಂಡು ಹಾಕ್ತಾರೆ, ಅದಕ್ಕೆ ಕಿತ್ತಾಕ್ಬಿಟ್ಟು ನುಗ್ಗೋದು. ಐದು ನಿಮಿಷದ ನಮ್ಮ ಏನು ವೇಗವನ್ನು ಸ ತೃಪ್ತಿ ಪಟ್ಕೊಳ್ಳೋದಕ್ಕೆ ಬದುಕನ್ನು ಹಾಳು ಮಾಡ್ಕೊಂಡಿರೋದು. ನಾನು ಹೇಳಿದ ರೀತಿಯೇ ಆಗಿದೆ ಅಂತ ನನಗೆ ಅನ್ನಿಸ್ತಾ ಇದೆ. ಸೊ ಬಹುಶಃ ಅಲ್ಲಿ ಪೊಲೀಸ್ನವ್ರೆಲ್ಲ ಆಗ್ತಿರ್ತಿದ್ರು, ಅದನ್ನು ಮೀರಿ ನಾವು ಕೆಲಸ ಮಿಸ್ ಮಾಡಿ ಹೋಗ್ತಾ ಇದ್ವಿ. ಇದು ಭಾಳ ಆಗಬಾರ್ದು, ಇದು ದುರಂತರ ಘಟನೆ. ಹೇಗಾಯಿತು ಅದ್ರ ಬಗ್ಗೆ ಒಂದು ವರದಿ ಇದೆ, ನೋಡ್ಕೊಂಡು ಬನ್ನಿ. ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ವೇನಲ್ಲಿ ಸಂಚರಿಸುತ್ತಿದ್ದ ಕಾರಿಗೆ K S R T C bus ಡಿಕ್ಕಿ ಹೊಡೆದ ಪರಿಣಾಮ ನಾಲ್ವರು ಸಾವಿಗೀಡಾಗಿರುವ ದಾರುಣ ಘಟನೆ ಮಧ್ಯಾಹ್ನ ಮಂಡ್ಯ ತಾಲೂಕಿನ ತೂಬಿನಕೆರೆ ಗ್ರಾಮದ ಬಳಿ ನಡೆದಿದೆ. ಅಪಘಾತದಲ್ಲಿ ಬೆಂಗಳೂರಿನವರಾದ ನಿವೃತ್ತ ಎಇ ಸತ್ಯಾನಂದ ರಾಜಾರಸ್, ನಿಶ್ಚಿತ, ಸುವೇದಿನಿ ರಾಣಿ ಹಾಗೂ ಚಂದ್ರು ಎಂಬ ನಾಲ್ವರು ಸಾವಿಗೀಡಾಗಿದ್ದಾರೆ ಎಂದು ತಿಳಿದುಬಂದಿದೆ. ಬೆಂಗಳೂರಿನಿಂದ ಮೈಸೂರಿಗೆ ತೆರಳುವಾಗ ಟೋಲ್ ತಪ್ಪಿಸಲು ಕಾರು ಸರ್ವಿಸ್ ರಸ್ತೆಗೆ ಇಳಿಯುವ ಸಂದರ್ಭದಲ್ಲಿ ಹಿಂಬದಿಯಿಂದ K S R T C Volvo bus Tata Punch ಕಾರಿಗೆ ಡಿಕ್ಕಿ ಹೊಡೆದು ಈ ದುರಂತ ಸಂಭವಿಸಿದೆ ಅಂತ ತಿಳಿದುಬಂದಿದೆ. ಸ್ಥಳಕ್ಕೆ ಮಂಡ್ಯ ಗ್ರಾಮಾಂತರ ಪೊಲೀಸ್ ಠಾಣೆಯ ಪೊಲೀಸರು ತೆರಳಿದ್ದು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಸಕಾಲದಲ್ಲಿ ಮೈಶುಗರ್ ಕಾರ್ಖಾನೆ ಆರಂಭಿಸಬೇಕು, ಬೆಂಗಳೂರು ಕುಡಿಯುವ ನೀರು ಯೋಜನೆ ಬೇಡವೇ ಬೇಡ ಹಾಗೂ ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡಬಾರದು ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕಂತ ಒತ್ತಾಯಿಸಿ ಪ್ರಗತಿಪರ ಸಂಘಟನೆಗಳು ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದವು. ಸಕಾಲದಲ್ಲಿ ಮೈಶುಗರ್ ಕಾರ್ಖಾನೆ ಆರಂಭಿಸುವುದು ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವ ಸಂಬಂಧ ಪ್ರಗತಿಪರ ಸಂಘಟನೆಗಳು ಜಿಲ್ಲಾಡಳಿತವನ್ನು ಭೇಟಿ ಮಾಡಿ ತಮ್ಮ ಬೇಡಿಕೆಯನ್ನು ಮುಂದಿಟ್ಟವು. ಬೆಂಗಳೂರು ಕುಡಿಯುವ ನೀರು ಯೋಜನೆ ಬೇಡ, ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡಬಾರದು ಅಂತ ಪ್ರಗತಿಪರ ಸಂಘಟನೆಗಳು ಒತ್ತಾಯಿಸಿದವು.
ಹೋರಾಟ ಸಕಾಲದಲ್ಲಿ ಮೈಸೂರು ಕಾರ್ಖಾನೆ ಪ್ರಾರಂಭ ಮಾಡಲೇಬೇಕು. ಸಕಾಲ ಜೂನಿನಲ್ಲಿ ಮೈಸೂರು ಕಾರ್ಖಾನೆ ಪ್ರಾರಂಭ ಮಾಡಲೇಬೇಕು. ಮಂಡ್ಯ ಜಿಲ್ಲೆಗೆ ಅಮ್ಯೂಸ್ಮೆಂಟ್ ಪಾರ್ಕ್ ಬೇಡವೇ ಬೇಡ. ರೈತ ವಿರೋಧಿ ಅಮ್ಯೂಸ್ಮೆಂಟ್ ಪಾರ್ಕ್ ಬೇಡವೇ ಬೇಡ.
ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡಿದರೆ ಉಗ್ರ ಹೋರಾಟ ಮಾಡುತ್ತೇವೆ.
ಮಂಡ್ಯ ಜಿಲ್ಲೆಯ ಪ್ರಮುಖ ಗಂಭೀರ ಹಾಗೂ ಆತಂಕಕಾರಿ ವಿಷಯಗಳಿಗೆ ಸಂಬಂಧಿಸಿದಂತೆ ಹಲವು ವಿಚಾರಗಳನ್ನು ಜಿಲ್ಲಾಡಳಿತಕ್ಕೆ ತರಲಾಯಿತು. ಸಕ್ಕರೆ ಕಾರ್ಖಾನೆ ಕಬ್ಬು ಅರೆಯುವುದನ್ನು ನಿಲ್ಲಿಸಿ ನಾಲ್ಕು ತಿಂಗಳು ಕಳೆದಿದೆ. ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಕಾರ್ಖಾನೆ ವ್ಯಾಪ್ತಿಯಲ್ಲಿ ಹತ್ತು ಲಕ್ಷ ಟನ್ ಕಬ್ಬು ಲಭ್ಯವಿದೆ. ಐದು ಲಕ್ಷ ಟನ್ ಕಬ್ಬು ಒಪ್ಪಿಗೆಯಾಗಿದೆ. ಈ ಬಗ್ಗೆ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಸಮ್ಮುಖದಲ್ಲಿ ರೈತ ಸಭೆ ನಡೆದು ಜೂನ್ ಮೊದಲ ವಾರದಲ್ಲಿ ಕಾರ್ಖಾನೆಯನ್ನು ಆರಂಭಿಸಲು ತೀರ್ಮಾನಿಸಲಾಗಿತ್ತು. ಸಭೆ ನಡೆದು ಎರಡು ತಿಂಗಳಾಗಿದೆ, ಆದರೆ ಕಾರ್ಖಾನೆಯನ್ನು ಪ್ರಾರಂಭಿಸುವ ಯಾವ ಸೂಚನೆ ಕೂಡ ಕಂಡುಬರುತ್ತಿಲ್ಲ ಅಂತ ದೂರಿದರು. ಸರ್ಕಾರಕ್ಕೆ ಮಂಡ್ಯ ಸಕ್ಕರೆ ಕಾರ್ಖಾನೆ ಮೊದಲ ಆದ್ಯತೆ ಹಾಗೂ ಪ್ರಮುಖ ವಿಷಯ ಆಗಬೇಕು. ಸರ್ಕಾರಿ ಕಾರ್ಖಾನೆಯನ್ನು ಸರ್ಕಾರದ ಸ್ವಾಮ್ಯದಲ್ಲಿ ಉಳಿಸಲು ಮೂರು ವರ್ಷಗಳು ನಿರಂತರ ಹೋರಾಟ ಮಾಡಲಾಗಿದೆ. ಜಿಲ್ಲೆಯ ರೈತರು, ಸಾರ್ವಜನಿಕರು, ಎಪ್ಪತ್ತೈದು ಪ್ರಮುಖ ಸಂಘಟನೆಗಳು ದೀರ್ಘಕಾಲ ಶ್ರಮವಹಿಸಿದ್ದಾವೆ. ಮೂವತ್ತೇಳು ದಿವಸಗಳು ಧರಣಿ ಸತ್ಯಾಗ್ರಹ ಮಾಡಲಾಗಿದೆ. ಎರಡು ಸದನಗಳಲ್ಲೂ ಸಹ ವ್ಯಾಪಕ ಚರ್ಚೆಯಾಗಿದೆ. ಸರ್ಕಾರ ಕಟುಬದ್ಧತೆಯಿಂದ ಕಾರ್ಖಾನೆಯನ್ನು ಸರ್ಕಾರ ಸ್ವಾಮ್ಯದಲ್ಲಿ ಉಳಿಸಿಕೊಳ್ಳಲು ಪ್ರಯತ್ನ ಮಾಡಬೇಕು ಅಂತ ಹೇಳಿದರು. ಕೆಆರ್ಎಸ್ ಅಣೆಕಟ್ಟಿನ ನೀರು ಸಂಪೂರ್ಣ ರೈತರ ಹಕ್ಕು. ಅಣೆಕಟ್ಟಿನ ಬಳಿ ಯಾವುದೇ ಮನರಂಜನಾ ಕಾರ್ಯಗಳು, ಜನವಸತಿ, ವ್ಯಾಪಾರ ವ್ಯವಹಾರ ನಿಷೇಧ ಆಗಬೇಕು. ಈ ಎಲ್ಲ ಒತ್ತಾಯಗಳನ್ನು ಸರ್ಕಾರದ ಗಮನಕ್ಕೆ ತರುತ್ತಿದ್ದೇವೆ ಅಂತ ಅವರು ಹೇಳಿದರು.
ಲಕ್ಷಣ ಯಾವುದು ಕಂಡು ಬಂದಿಲ್ಲ. ಹಾಗಾಗಿ ತಕ್ಷಣವೇ ಜೂನ್ನಲ್ಲಿ ಕಾರ್ಖಾನೆ ಪ್ರಾರಂಭ ಆಗಬೇಕು. ಹತ್ತು ಲಕ್ಷ ಟನ್ ಕಬ್ಬಿದೆ, ಐದು ಲಕ್ಷ ಆರು ಲಕ್ಷ ಟನ್ ಒಪ್ಪಿಗೆ ಆಗ್ತಾ ಇದೆ. ಆದ್ರೆ ರೈತರ ಆತಂಕ, ಕಾರ್ಖಾನೆ ನಟ್ಟು ಬೋಲ್ಟು ತೊಳೆದಿಲ್ಲ. ಅದಕ್ಕೆ ಸಚಿವರು ಕೂಡ ಅಧ್ಯಕ್ಷರು ಕೂಡ ಮಾತು ಕೊಟ್ಟಿದ್ರು. ಆ ಮಾತಿನ ಪ್ರಕಾರ ಜೂನ್ನಲ್ಲಿ ಆಗ್ಲೇಬೇಕು. ಆಗಿಲ್ಲ ಅಂದ್ರೆ ಉಗ್ರ ತೀವ್ರ ಹೋರಾಟ. ಎರಡನೇದು, ಕೆ ಆರ್ ಎಸ್ ಬಳಿ ನಿರ್ಮಾಣ ಆಗುವ ಅಮ್ಯೂಸ್ಮೆಂಟ್ ಪಾರ್ಕ್ನ ಯಾವುದೇ ಕಾರಣಕ್ಕೂ ಸರ್ಕಾರ ಮಾಡಕೂಡ್ದು. ಈಗಾಗಲೇ ನಾವು ಮುಖ್ಯಮಂತ್ರಿಗಳಿಗೆ, ಎಲ್ಲ ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳಿಗೆ ಈ ನಿಟ್ಟಿನಲ್ಲಿ ಪತ್ರವನ್ನ ಕೊಟ್ಟಿದ್ದೇವೆ. ಮುಖತಃ ಭೇಟಿ ಮಾಡಿ ಮಾತನಾಡಿದ್ದೇವೆ. ಅದರ ಹೆಜ್ಜೆ ಈಗಲೇ ನಿಲ್ಲಬೇಕು. ಮತ್ತೊಂದು, ಹಿನ್ನೀರಿನಲ್ಲಿ ವಿಮಾನಯಾನ ಮಾಡ್ತೀವಿ ಅಂತ ಏನ್ ಹೇಳ್ತಾ ಇದ್ದಾರೆ, ಅದು ಕೂಡ ಈ ಕೂಡಲೇ ಕೈ ಬಿಡಬೇಕು. ಬೆಂಗಳೂರಿಗೆ ಕುಡಿಯುವ ನೀರಿನ ಉದ್ದೇಶವಾಗಿ ಕೆ ಆರ್ ಎಸ್ ಅಣೆಕಟ್ಟೆಯಿಂದ ಆರನೇ ಹಂತದ ಯೋಜನೆಯನ್ನ ಕೈ ತಕೊಳ್ತಾ ಇದ್ದಾರೆ. ಐದನೇ ಹಂತ ಮತ್ತು ಎಲ್ಲ ಹಂತಕ್ಕೂ ನಮ್ದು ವಿರೋಧ ಇದೆ. ಆದ್ರೆ ಈಗಾಗಲೇ ಐದನೇ ಹಂತಕ್ಕೆ ತೀವ್ರ ಬರಗಾಲ, ನೀರಿಗೆ ತೊಂದರೆ ಆಗಿರುವಾಗ ಆರನೇ ಹಂತದ ಯೋಜನೆ ಕೈಗೆ ತಕೊಂಡಿದ್ದಂತೂ ಮಂಡ್ಯ ಜಿಲ್ಲೆಯ ಜನರ ಮೇಲೆ ಕರಾಳ ಛಾಯೆ, ಮತ್ತೆ ಅವರೆಲ್ಲ ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಇವ್ರು ಕೊಡ್ತಿರುವಂತ ಸೂಚನೆ.
ಪ್ರತಿಭಟನೆಯಲ್ಲಿ ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ಮಂಜುನಾಥ್, ರೈತ ನಾಯಕಿ ಸುನಂದಾ ಜಯರಾಮ್, ಕರ್ನಾಟಕ ಪರಿಷತ್ನ ನಾರಾಯಣ್, ಇಂಡುವಾಳು ಚಂದ್ರಶೇಖರ್, ಮುದ್ದೇಗೌಡ, ಫಯಾಜ್, ಬಿ ಎಸ್ ಕೃಷ್ಣ, ಶಿವಲಿಂಗಯ್ಯ, ದೇವೇಗೌಡ, ಕುಮಾರ್, ಕಮಲಮ್ಮ, ದೇವಿರಮ್ಮ ಸೇರಿದಂತೆ ಅನೇಕ ಕಾರ್ಯಕರ್ತರು ಮತ್ತು ಮುಖಂಡರು ಪಾಲ್ಗೊಂಡಿದ್ದರು. ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅವರು ನಾಗಮಂಗಲ ತಾಲೂಕು ಕಚೇರಿಗೆ ಭೇಟಿ ನೀಡಿ ಸಾರ್ವಜನಿಕರಿಂದ ಕುಂದುಕೊರತೆಗಳನ್ನು ಆಲಿಸಿದರು. ಯಾವುದೇ ಕಾರಣಕ್ಕೂ ಸಾರ್ವಜನಿಕರನ್ನು ವಿನಾಕಾರಣ ಆಲಿಸಬೇಡಿ, ಅವರ ಕೆಲಸಗಳನ್ನು ಆಗದಂಗೆ ಮಾಡಿಕೊಡಿ ಅಂತ ಹೇಳಿದರು. ಮತ್ತು ಅಲ್ಲಿ ಹಾಜರಿದ್ದಂತಹ ನಾಗರಿಕರನ್ನು ವಿಚಾರಿಸಿದರು, ಕೆಲಸ ಕಾರ್ಯಗಳನ್ನ ಸರಿಯಾಗಿ ಮಾಡಿಕೊಡ್ತಿದ್ದಾರಂತ. ಜೊತೆಗೆ ಖುದ್ದು ಅಧಿಕಾರಿಗಳನ್ನು ಕರೆದು ಯಾವುದೇ ಕಾರಣಕ್ಕೂ ನಾಗರಿಕರನ್ನ ವಿನಾಕಾರಣ ಆಲಿಸಬೇಡಿ ಅಂತ ಜಿಲ್ಲಾಧಿಕಾರಿಗಳು ಸೂಚನೆಯನ್ನು ನೀಡಿದರು. ಮಂಡ್ಯ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕುಮಾರ್ ಅವರು ನಾಗಮಂಗಲ ತಾಲೂಕು ಕಚೇರಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಪರಿಶೀಲನೆ ಸಂದರ್ಭದಲ್ಲಿ ಸಾರ್ವಜನಿಕರಿಂದ ಕುಂದುಕೊರತೆ ಅರ್ಜಿಗಳನ್ನು ಸ್ವೀಕರಿಸಿದ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳಿಗೆ ನಿಗದಿತ ಕಾಲಮಿತಿಯಲ್ಲಿ ನಿಯಮಾನುಸಾರ ಅರ್ಜಿ ವಿಲೇವಾರಿ ಮಾಡುವಂತೆ ಸೂಚನೆ ನೀಡಿದರು.
ಕಚೇರಿ ಕೆಲಸ ನಿರ್ವಹಣೆ ಕುರಿತಂತೆ ಸಿಬ್ಬಂದಿಗಳೊಂದಿಗೆ ಸಭೆ ನಡೆಸಿ ವಿಭಾಗವಾರು ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ನಾಗಮಂಗಲ ತಹಶೀಲ್ದಾರ್ ಕೂಡ ಹಾಜರಿದ್ದರು. ಮಂಡ್ಯ ತಾಲೂಕಿನ ಬೂದನೂರು ಗ್ರಾಮ ಪಂಚಾಯಿತಿ ಕಸ ವಿಲೇವಾರಿಗೆ ಸಂಬಂಧಿಸಿದ ಆಟೋವನ್ನು ಬಳಕೆ ಮಾಡದೆ ಕಳೆದ ನಾಲ್ಕು ವರ್ಷಗಳಿಂದ ತುಕ್ಕು ಹಿಡಿಯುತ್ತಿರುವ ಕ್ರಮವನ್ನು ವಿರೋಧಿಸಿ ಬೂದನೂರು ನಾಗರಿಕರು ಆಟೋವನ್ನು ತೊಳೆದು ಪೂಜೆ ಸಲ್ಲಿಸಿ ವಿನೂತನ ರೀತಿಯಲ್ಲಿ ವ್ಯಂಗ್ಯಭರಿತವಾಗಿ ಪ್ರತಿಭಟನೆ ನಡೆಸಿ ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಮಂಡ್ಯ ತಾಲೂಕಿನ ಬೂದನೂರು ಗ್ರಾಮ ಪಂಚಾಯಿತಿ ಕಸ ವಿಲೇವಾರಿಗೆ ಖರೀದಿಸಿದ್ದ ಆಟೋ ಬಳಕೆ ಮಾಡದೆ ನಾಲ್ಕು ವರ್ಷಗಳಿಂದ ತುಕ್ಕು ಹಿಡಿಯುತ್ತಿರುವ ಕ್ರಮವನ್ನು ವಿರೋಧಿಸಿ ಬೂದನೂರು ನಾಗರಿಕರು ಆಟೋ ತೊಳೆದು ಪೂಜೆ ಸಲ್ಲಿಸಿ ವಿನೂತನ ರೀತಿಯಲ್ಲಿ ಪ್ರತಿಭಟನೆ ನಡೆಸಿದರು. ಗ್ರಾಮ ಪಂಚಾಯಿತಿ ಕಚೇರಿ ಬಳಿ ಜಮಾಯಿಸಿದ ಮಹಿಳೆಯರು ಆಟೋ ತೊಳೆದು ಅರಿಶಿನ ಕುಂಕುಮ ಹಚ್ಚಿ, ಹೂ ಮುಡಿಸಿ, ಗಂಧದ ಕಡ್ಡಿ ಕರ್ಪೂರ ಹಚ್ಚಿ ಪೂಜೆ ಸಲ್ಲಿಸಿ ಆಕ್ರೋಶ ವ್ಯಕ್ತಪಡಿಸಿ ವ್ಯಂಗ್ಯಭರಿತವಾಗಿ ಹೋರಾಟ ನಡೆಸಿದರು. ಐದಾರು ಲಕ್ಷ ರೂಪಾಯಿ ಕೊಟ್ಟು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಖರೀದಿದ್ದ ಆಟೋವನ್ನು ಗ್ರಾಮಸಭೆಯ ಡಂಗೂರ, ಬೀದಿ ದೀಪ ಅಳವಡಿಸಲು ಹಾಗೂ ಇನ್ನಿತರ ಖಾಸಗಿ ಬಳಕೆ ಮಾಡಲು ಆರೋಪ ಮಾಡಲಾಗುತ್ತಿದ್ದನ್ನು ಕಿಡಿಕಾರಿದರು. ನಾಲ್ಕು ವರ್ಷಗಳಲ್ಲಿ ಎರಡು ಸಾವಿರದ ಇನ್ನೂರು ಕಿಲೋಮೀಟರ್ ಬಳಕೆ ಮಾಡುತ್ತಿರುವ ಆಟೋಮೀಟರ್ಗೆ ವಿಮೆ, ಸರ್ವಿಸ್ ಮುಂತಾಗಿ ಹೆಚ್ಚುವರಿ ವೆಚ್ಚ ಭರಿಸಲಾಗುತ್ತಿದೆ ಅಂತ ದೂರಿದರು. ಈ ಹಿಂದಿನ ಆಡಳಿತ ಮಂಡಳಿ ಘನತ್ಯಾಜ್ಯಕ್ಕೆ ಭೂಮಿ ನಿಗದಿ, ಪ್ರತಿ ಮನೆಗೆ ಕಸ ಸಂಗ್ರಹಣೆಗೆ ಬಕೆಟ್ ನೀಡಿದೆ. ಅಲ್ಲದೆ ಸಾಮಗ್ರಿ ಖರೀದಿಗೆ ಬ್ಯಾಗ್ ವಿತರಿಸಿದೆ. ಪ್ರಸ್ತುತ ಆಡಳಿತ ಮಂಡಳಿ ಕಸ ವಿಲೇವಾರಿಗೆ ಅಗತ್ಯ ವೈಜ್ಞಾನಿಕ ಕ್ರಮ ಅನುಸರಿಸುತ್ತಿಲ್ಲ ಅಂತ ಗಂಭೀರ ಆರೋಪ ಮಾಡಿದರು. ಕೂಡಲೇ ಕಸ ವಿಲೇವಾರಿಗೆ ಕ್ರಮ ವಹಿಸದಿದ್ದಲ್ಲಿ ಗ್ರಾಮ ಪಂಚಾಯಿತಿ ಕಚೇರಿ ಮುಂದೆ ಕಸ ಸುರಿಯುವ ಚಳವಳಿ ಹಮ್ಮಿಕೊಳ್ಳಲಾಗುವುದು ಅಂತ ಎಚ್ಚರಿಸಿದರು.
ಆಡಳಿತ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಏನು ಕಸವನ್ನು ವಿಲೇವಾರಿ ಮಾಡೋಕ್ಕೆ ಸಂಬಂಧಪಟ್ಟಂತೆ ಒಂದು ಆಟೋ ರಿಕ್ಷಾವನ್ನು ಖರೀದಿ ಮಾಡಿ ಐದು ಲಕ್ಷ ಇವ್ರು ಕೊಟ್ಟಿದ್ದಾರೆ, ಇವರು ಎಷ್ಟು ಕೊಟ್ಟಿದ್ದಾರೋ ಗೊತ್ತಿಲ್ಲ. ಜಿಲ್ಲಾ ಪಂಚಾಯತ್ ಸ್ವಚ್ಛ ಭಾರತ ಯೋಜನೆ ಮಿಷನ್ ಯೋಜನೆ ಅಡಿ ತಗೊಬಂದು ಈವರೆಗೂ ಕೂಡ ಏನು ತನ್ನ ಉದ್ದೇಶಿತ ಕಸ ಎತ್ತಕ್ಕೋ ಕಾರ್ಯಕ್ರಮ ಬಿಟ್ಟು ಎಲ್ಲ ಕಾರ್ಯಕ್ರಮಕ್ಕೂ ಇದು ಬಳಕೆ ಆಯ್ತದೆ. ಬೀದಿ ದೀಪ ಹಾಕೋಕ್ಕೆ, ಟಾಮ್ ಟಾಮ್ ಬಾರ್ಸೋಕ್ಕೆ, ಇನ್ನೊಂದು ಊಟ ತರೋಕ್ಕೆ, ಇನ್ನೊಂದಕ್ಕೆ ಬಳಸ್ಕೊತಾ ಇದ್ದಾರೆ ಹೊರತು ಇದರಲ್ಲಿ ಮನೆ ಮನೆಗೆ ಕಸ ಎತ್ತುವಂಥ ಕೆಲಸವನ್ನು ಪಂಚಾಯಿತಿಯವರು ಮಾಡದೆ ನಿರ್ಲಕ್ಷ್ಯ ವಹಿಸಿದ್ದಾರೆ. ಅದಕ್ಕಾಗಿ ಇವತ್ತು ಆಟೋವನ್ನು ಅದು ಆಟೋ ನಿಲ್ಲಿಸಿ ಎಲ್ಲ ಧೂಳು ಹಿಡ್ಕೊಂಡಿತ್ತು, ಅದಕ್ಕೆ ತೊಳೆದು ಇವತ್ತು ನಾವು ಎಲ್ಲ ಸೇರಿ ಸ್ವಂತ ಮನೆ ನಮ್ಮಕ್ಕೂ ಮತ್ತು ಬುದ್ದೂರು ನಾಗರಿಕರು ಅದನ್ನು ತೊಳೆದು ಪೂಜೆ ಮಾಡಿ ಅವರಿಗೆ ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡಿ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಶೀಘ್ರದಲ್ಲೇ ಕಸ ವಿಲೇವಾರಿ ಮಾಡಲಿಕ್ಕೆ ಅವ್ರು ಕ್ರಮ ತಗೊಳ್ಳಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಕಸವನ್ನು ತಗೊಬಂದು ಪಂಚಾಯತಿ ಮುಂದೆ ಸುರಿಯುವಂಥ ಪ್ರತಿಭಟನೆಯನ್ನು ನಾವು ಹಮ್ಮಿಕೊಳ್ತೀವಿ ಅಂತ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಈ ವೇಳೆ ಗ್ರಾಮ ಪಂಚಾಯತಿ ಸದಸ್ಯರಾದ ಕುಳ್ಳ, ಸತೀಶ್ ಬೂಸ, ಸವಿತಾ, ಸುಧಾ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು. ಪತ್ರಿಕೋದ್ಯಮದ ದಿಗ್ಗಜ ಪಿ ರಾಮಯ್ಯ ಅವರ ನಾನು ಹಿಂದೂ ರಾಮಯ್ಯ ಕೃತಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಅತ್ಯುತ್ತಮ ಜೀವನ ಚರಿತ್ರೆ ಪ್ರಶಸ್ತಿ ಲಭಿಸಿದೆ. ಅತ್ಯಂತ ಅಭಿನಂದನಾರ್ಹ ವಿಚಾರ. ಪಿ ರಾಮಯ್ಯನವರು ನಾಡು ಕಂಡಂತಹ ಸರ್ವಶ್ರೇಷ್ಠ ಪತ್ರಕರ್ತರು, ಹಿರಿಯ ಒಬ್ಬ ಪತ್ರಿಕೋದ್ಯಮಿ. ಭಾಳ ಖುಷಿಯಾಯ್ತದೆ ಅವರನ್ನು ನಾನು ಅವರ ಅವರ ಬದುಕನ್ನು ನೋಡಿಕೊಂಡು ಬೆಳೆದವ್ರು ನಾವೆಲ್ಲ. ಸೊ ಅವ್ರ ಅವ್ರ ಕೃತಿಗೆ ಪಿ ರಾಮಯ್ಯ ಅವರ ನಾನು ಹಿಂದೂ ಅನ್ನುವಂಥ ಕೃತಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಅತ್ಯುತ್ತಮ ಜೀವನ ಚರಿತ್ರೆ ಪ್ರಶಸ್ತಿ. ಇದು ತುಂಬ ಅಮೋಘ, ತುಂಬ ಕಷ್ಟ, ಯೋಗ್ಯರಿಗೆ ಮಾತ್ರ ಸಿಕ್ಕುವಂಥದ್ದು. ಹಾಗಾಗಿ ಅವರಿಗೆ ಸಿಕ್ಕಿರುವಂಥದ್ದು ಅತ್ಯಂತ ಖುಷಿ ಪಡುವಂಥ ವಿಚಾರ. ಸ್ವರ್ಣವಾಹಿನಿ ಕೂಡ ಅವರಿಗೆ ಅಭಿನಂದನೆ ಸಲ್ಲಿಸುತ್ತೆ. ನಾಡಿನ ಪತ್ರಿಕೋದ್ಯಮದ ದಿಗ್ಗಜ ಪಿ ರಾಮಯ್ಯ ಅವರ ನಾನು ಹಿಂದೂ ರಾಮಯ್ಯ ಕೃತಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಅತ್ಯುತ್ತಮ ಜೀವನ ಚರಿತ್ರೆ ಪ್ರಶಸ್ತಿ ಲಭಿಸಿದೆ. ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷ ಮುಕುಂದರಾಜ್ ಅವರು ರಾಮಯ್ಯ ಅವರ ಮನೆಗೆ ಆಗಮಿಸಿ ಪ್ರಶಸ್ತಿ ಪ್ರದಾನ ಮಾಡಿದರು. ಕೃತಿ ಪ್ರಕಟಿಸಿದ ಅಭಿಮಾನಿ ಸಮೂಹ ಸಂಸ್ಥೆಗಳ ಅಧ್ಯಕ್ಷರಾದ ಟಿ ವೆಂಕಟೇಶ್, ಲೋಕಸೇವಾ ಆಯೋಗದ ವಿಶ್ರಾಂತ ಅಧ್ಯಕ್ಷರಾದ ಡಾಕ್ಟರ್ ಕೃಷ್ಣ ಸೇರಿದಂತೆ ಅನೇಕ ಗಣ್ಯರು ಈ ಸಂದರ್ಭದಲ್ಲಿ ಹಾಜರಿದ್ದರು. ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ದೇವರ ದಾಸಿಮಯ್ಯ ಜಯಂತಿಯನ್ನು ಸರಳವಾಗಿ ಆಚರಣೆ ಮಾಡಲಾಯಿತು. ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ನಡೆದ ದೇವರ ದಾಸಿಮಯ್ಯ ಜಯಂತಿಯನ್ನು ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಉದ್ಘಾಟಿಸಿ ಮಾತನಾಡಿದ ರೋಹಿಣಿಯವರು, ಸಮಾಜ ಸುಧಾರಣೆಯಲ್ಲಿ ದೇವರ ದಾಸಿಮಯ್ಯವರ ಪಾತ್ರ ಅಪಾರವಾಗಿದೆ ಅಂತ ಹೇಳಿದರು. ಉಪನ್ಯಾಸಕರಾದ ಡಾಕ್ಟರ್ ಕೆ ಎಸ್ ಅನಿತಾ ಮಾತನಾಡಿ, ಕಾಯಕದಲ್ಲೇ ದೇವರನ್ನು ಕಂಡವರು ವಚನಕಾರರು, ಬಸವಣ್ಣನವರಿಗಿಂತ ಮುಂಚೆಯೇ ಕಾಯಕದಲ್ಲಿ ದೇವರನ್ನು ಕಂಡವರು ಅಂತ ಅವರು ಹೇಳಿದರು. ಕಾರ್ಯಕ್ರಮದಲ್ಲಿ ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ವೇದಿಕೆಯ ಅಧ್ಯಕ್ಷರಾದ ತಗಳ್ಳಿ ಸಂದೇಶ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಿರ್ದೇಶಕರಾದ doctor B V Nandish, Kannada Sahitya Parishat ಮಾಜಿ ಅಧ್ಯಕ್ಷರಾದ ಧರಣಯ್ಯ, ಮುಖಂಡರಾದ ಹರಿಪ್ರಸಾದ್ ಸೇರಿದಂತೆ ಇನ್ನಿತರರು ಪಾಲ್ಗೊಂಡಿದ್ದರು. ಮಂಡ್ಯ ಜಿಲ್ಲೆಯಲ್ಲಿ ನಿರ್ಮಿತಿ ಕೇಂದ್ರದ ಅಧಿಕಾರಿಗಳಿಂದ ವ್ಯಾಪಕ ಭ್ರಷ್ಟಾಚಾರ ನಡೆದಿದ್ದು, ಅಕ್ರಮದಲ್ಲಿ ಭಾಗಿಯಾಗಿರುವ ಅವರ ವಿರುದ್ಧ ಶಿಸ್ತು ಕ್ರಮ ಕೈಗೊಂಡು ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಬೇಕು ಅಂತ ಸಾಮಾಜಿಕ ಕಾರ್ಯಕರ್ತ ಮಧು ಒತ್ತಾಯಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಸಾಮಾಜಿಕ ಕಾರ್ಯಕರ್ತ ಮಧು ಅವರು, ನಿರ್ಮಿತಿ ಕೇಂದ್ರದಿಂದ ನಿರ್ಮಿಸಲಾಗುವ ಕಟ್ಟಡಗಳ ನಿರ್ಮಾಣದಲ್ಲಿ ಭಾರೀ ಅವ್ಯವಹಾರ ನಡೆಸಿರುವ ಕೇಂದ್ರದ ನಿವೃತ್ತ ಯೋಜನಾ ವ್ಯವಸ್ಥಾಪಕ ನರೇಶ್ ನಾಲ್ಕಾರು ಕೋಟಿ ರೂಪಾಯಿ ಲಪಟಾಯಿಸಿದ್ದಾರೆ ಅಂತ ಹೇಳಿದರು. ಮದ್ದೂರು ತಾಲೂಕಿನ ಅರಕನಹಳ್ಳಿ ಗ್ರಾಮದಲ್ಲಿ ಶಾಲಾ ಕಟ್ಟಡದ ಕಾಮಗಾರಿ ಆರಂಭಿಸದೆ ಕಟ್ಟಡ ಕಾಮಗಾರಿಗೆ ಮೀಸಲಿಟ್ಟಿದ್ದ ಲಕ್ಷಾಂತರ ರೂಪಾಯಿಗಳಲ್ಲಿ ಮುಂಗಡ ಹಣ ಬಿಡುಗಡೆಯಾಗಿದ್ದು, ಕೇಂದ್ರದ ಸಿಬ್ಬಂದಿಯೇ ಆದ ಸುನೀಲ್ ಹೆಸರಿನಲ್ಲಿ ನಕಲಿ ಬಿಲ್ ಸೃಷ್ಟಿಸಿ ಹಣ ಲಪಟಾಯಿಸಲಾಗಿದೆ ಅಂತ ಹೇಳಿದರು. ಜಿಲ್ಲೆಯಲ್ಲಿ ಮಂಡ್ಯ, ಮಳವಳ್ಳಿ, ನಾಗಮಂಗಲ, ಕೆಆರ್ಪೇಟೆ, ಮದ್ದೂರು, ಪಾಂಡವಪುರ ತಾಲೂಕಿನಲ್ಲಿ ಐಟಿಐ ಕಾಲೇಜುಗಳ ವರ್ಕ್ಶಾಪ್ ಮತ್ತು ಟೆಕ್ನಾಲಜಿ ಲ್ಯಾಬ್ ಕಟ್ಟಡಗಳ ನಿರ್ಮಾಣ ಕಾಮಗಾರಿಗೆ ಅಂದಾಜು ಮೊತ್ತದ ಮೊತ್ತಗಳಲ್ಲಿ ಲಕ್ಷಾಂತರ ರೂಪಾಯಿ ಸಿದ್ಧಗೊಳಿಸಿ ಅಲ್ಲಿಯೂ ಲಕ್ಷಾಂತರ ರೂಪಾಯಿಗಳ ಅವ್ಯವಹಾರ ನಡೆಸಿದ್ದಾರೆ ಅಂತ ದೂರಿದರು. ಇಷ್ಟಲ್ಲದೆ ಜಿಲ್ಲೆಯಲ್ಲಿ ಹೀಗೆ ಹಲವು ಕಟ್ಟಡ ನಿರ್ಮಾಣ ಕಾಮಗಾರಿಗಳಲ್ಲಿ ಅವ್ಯವಹಾರ ನಡೆಸಿರುವ ನರೇಶ್ ಸುಮಾರು ನಾಲ್ಕು ಕೋಟಿಗೂ ಹೆಚ್ಚು ಹಣ ನುಂಗಿದ್ದಾರೆ ಅಂತ ಗಂಭೀರ ಆರೋಪ ಮಾಡಿದರು.
ನಮಸ್ತೆಗಳನ್ನ ಹೇಳುತ್ತಾ ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ಪ್ರಾರಂಭಿಸ್ತಾ ಇದ್ದೀನಿ. ನನ್ನ ಹೆಸರು ಮಧು ಅಂತ ಹೇಳಿ, ಎತ್ತಂಬಾಡಿ, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆಯವನೇ. ಇವತ್ತು ನಾನು ನಿಮ್ಮ ಮುಂದೆ ಬರ್ತಾ ಇರೋ ಉದ್ದೇಶ ಏನಂತಂತಂದರೆ, ಮಂಡ್ಯ ಜಿಲ್ಲಾ ನಿರ್ಮಿತಿ ಕೇಂದ್ರದಲ್ಲಿ ನಡೆದಿರ್ತಕ್ಕಂತಹ ವಿವಿಧ ಕಾಮಗಾರಿಗಳ ಹಣ ದುರ್ಬಳಕೆಗೆ ಸಂಬಂಧಪಟ್ಟಂತೆ ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಲಾಗ್ತಿದೆ. ಮೊದಲನೇದಾಗಿ ಎರಡು ಸಾವಿರದ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ಸಾಲಿನಲ್ಲಿರ್ತಕ್ಕಂಥ ಮ ಅವರ ಮದ್ದೂರು ತಾಲೂಕು ಕೊಪ್ಪ ಹೋಬಳಿ ಅರಕನಹಳ್ಳಿ ಹಿರಿಯ ಪ್ರಾಥಮಿಕ ಶಾಲಾ ಕಟ್ಟಡದ ಕಾಮಗಾರಿಗೆ ಅಂತ ಹೇಳಿ ಇಪ್ಪತ್ತೈದು ಲಕ್ಷಕ್ಕೆ ಎಸ್ಟಿಮೇಷನ್ ಆಗ್ತದೆ. ಎಸ್ಟಿಮೇಷನ್ಸ್ ಕಾಪಿ ತಮಗೆ ಕೊಟ್ಟಿರ್ತೀನಿ. ಇಪ್ಪತ್ತೈದು ಲಕ್ಷಕ್ಕೆ ಎಸ್ಟಿಮೇಷನ್ ಆದ ನಂತರ ಇದಕ್ಕೆ ಯಾವುದೇ ರೀತಿಯಾದಂಥ ಆಡಳಿತಾತ್ಮಕ ಅನುಮೋದನೆ ಮತ್ತು ತಾಂತ್ರಿಕ ಅನುಮೋದನೆ ಇರೋದಿಲ್ಲ. ರೀತಿ ದುರ್ಬಳಕೆ ಮಾಡಿರ್ತಾರೆ ಅಂತಂದರೆ, ಸುನೀಲ್ ಅಂತ ಕಾಂಟ್ರಾಕ್ಟರ್ನ ಇವರೇ ಕ್ರಿಯೇಟ್ ಮಾಡ್ತಾರೆ, ಲೇಬರ್ ಕಾಂಟ್ರಾಕ್ಟರ್ ಅಂತ. ಬಟ್ ಮೋರ್ ಎವರ್ ಸುನೀಲ್ ಅಂತಕ್ಕಂಥವನು ಅದೇ ಆಫೀಸಲ್ಲಿ ಕೆಲಸ ಮಾಡ್ತಕ್ಕಂಥ ಉದ್ಯೋಗಿ. ಸುನೀಲ್ ಅಂತಕ್ಕಂಥವ್ರು ಅದೇ ಆಫೀಸಲ್ಲಿ ಕೆಲಸ ಮಾಡ್ತಕ್ಕಂಥ ಉದ್ಯೋಗಿ.
ಅವರನ್ನು ನಕಲಿ ಗುತ್ತಿಗೆದಾರ ಅಂತ ಸೃಷ್ಟಿ ಮಾಡ್ಕೊಂಡು ಲೇಬರ್ ಚಾರ್ಜ್ ಲೇಬರ್ ಚಾರ್ಜ್ ಅಂತೇಳಿ ನಮೂದಿಸಿ ಲೇಬರ್ ಬಿಲ್ ಅವರ ಕಚೇರಿ ಟಿಪ್ಪಣಿನಲ್ಲಿದೆ ಅವರ ಕಚೇರಿ ಟಿಪ್ಪಣಿನಲ್ಲಿದೆ ಅವ್ರ ಕಚೇರಿ ಟಿಪ್ಪಣಿಲಿರುವಂತೆ ಒಂದು ಲಕ್ಷದ ಎರಡು ಸಾವಿರದ ಆರುನೂರ ಹತ್ತು ರೂಗಳು ಹಣ ಡ್ರಾ ಆಗುತ್ತೆ. ಆದರೆ ದುರ್ದೈವ ಏನಂದರೆ ಅಲ್ಲಿ ಕೆಲಸನೇ ಆರಂಭ ಆಗಿಲ್ಲ.
ಭಾರತೀನಗರದ ಭಾರತಿ ಪದವಿ ಕಾಲೇಜಿನಲ್ಲಿ ವಿಜ್ಞಾನ, ಕಲಾ, ವಾಣಿಜ್ಯ ವಿಭಾಗ ಹಾಗೂ ಸ್ನಾತಕೋತ್ತರ ವಿಭಾಗದ ವಿದ್ಯಾರ್ಥಿಗಳ ಪದವಿ ಪ್ರದಾನ ಸಮಾರಂಭ ಏಪ್ರಿಲ್ ಐದರಂದು ಬೆಳಗ್ಗೆ ಹತ್ತು ಮೂವತ್ತು ಗಂಟೆಗೆ ಕಾಲೇಜು ಆವರಣದ ಕುವೆಂಪು ಸಭಾಂಗಣದಲ್ಲಿ ನಡೆಯಲಿದೆ ಅಂತ ಪ್ರಾಂಶುಪಾಲರಾದ ಡಾಕ್ಟರ್ ಮಹಾದೇವ ಸ್ವಾಮಿ ತಿಳಿಸಿದ್ದಾರೆ. ಭಾರತೀನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಪ್ರಾಂಶುಪಾಲರಾದ ಮಹಾದೇವ ಸ್ವಾಮಿಯವರು, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಧುಜಿ ಮಾದೇಗೌಡ ವಹಿಸಲಿದ್ದು, ಮೈಸೂರು ವಿವಿ ಉಪಕುಲಪತಿ ಪ್ರೊಫೆಸರ್ ಎನ್ ಲೋಕನಾಥ್ ಅವರು ವಿಶೇಷ ಅತಿಥಿಗಳಾಗಿ ಪಾಲ್ಗೊಳ್ಳಲಿದ್ದಾರೆ. ಇವರ ಜೊತೆಗೆ ಬಿ ಎನ್ ವೀಣರ್ ಅವರು ಕೂಡ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಅಂತ ಹೇಳಿದರು. ಬಿಇಟಿ ಕಾರ್ಯದರ್ಶಿ ನಂಜೇಗೌಡ, ಸಿಇಒ ಆಶಯ್ ಮಧು ಮಾದೇಗೌಡ, ಬಿಇಟಿ ನಿರ್ದೇಶಕ ನಾಗರಾಜು, ಪ್ರಾಂಶುಪಾಲರಾದ ಮಹಾದೇವಸ್ವಾಮಿ, ಪರೀಕ್ಷಾ ನಿಯಂತ್ರಕರಾದ ಸುಂದರೇಶ್ ಸೇರಿದಂತೆ ಅನೇಕ ಗಣ್ಯರು ಪಾಲ್ಗೊಳ್ತಾರೆ ಅಂತ ಹೇಳಿದರು. ವಿಜ್ಞಾನ, ಕಲಾ, ವಾಣಿಜ್ಯ ವಿಭಾಗಗಳಲ್ಲಿ ಇನ್ನೂರ ತೊಂಬತ್ತೈದು, ಸ್ನಾತಕೋತ್ತರ ವಿಭಾಗದಲ್ಲಿ ಇನ್ನೂರ ಮೂವತ್ತೆರಡು ವಿದ್ಯಾರ್ಥಿಗಳಿಗೆ ಪದವಿ ಪ್ರದಾನ ಮಾಡಲಾಗುವುದು. ವಿಜ್ಞಾನ, ಕಲಾ, ವಾಣಿಜ್ಯ ವಿಭಾಗದಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಚಿನ್ನದ ಪದಕ, ನಗದು ಬಹುಮಾನ, ಪ್ರಮಾಣ ಪತ್ರ ವಿತರಿಸಲಾಗುವುದು. ಸ್ನಾತಕೋತ್ತರ ವಿಭಾಗದಲ್ಲಿ ಹತ್ತು ವಿಭಾಗದ ಐದು ವಿದ್ಯಾರ್ಥಿಗಳಿಗೆ ಚಿನ್ನದ ಪದಕ, ನಗದು ಬಹುಮಾನ, ಪ್ರಮಾಣ ಪತ್ರ ವಿತರಿಸಲಾಗುತ್ತದೆ ಅಂತ ಪರೀಕ್ಷಾ ನಿಯಂತ್ರಕ ಸುಂದರೇಶ್ ತಿಳಿಸಿದರು. ಗೋಷ್ಠಿಯಲ್ಲಿ ನಾಗರಾಜು, ಕೃಷ್ಣ, ಗಣೇಶ್ ಉಪಸ್ಥಿತರಿದ್ದರು. ಕೆಆರ್ಪೇಟೆ ತಾಲೂಕಿನ ಬೂಕನಕೆರೆ ಹೋಬಳಿಯ ಮಡುವಿನಕೋಡಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಮುಂದಿನ ಐದು ವರ್ಷದ ನೂತನ ಆಡಳಿತ ಮಂಡಳಿಯ ನಿರ್ದೇಶಕ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಕೆಯಾಗಿದೆ. ಕೆಆರ್ಪೇಟೆ ತಾಲೂಕಿನ ಬೂಕನಕೆರೆ ಹೋಬಳಿಯ ಮಡುವಿನಕೋಡಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಮುಂದಿನ ಐದು ವರ್ಷದ ನೂತನ ಆಡಳಿತ ಮಂಡಳಿಯ ನೂತನ ನಿರ್ದೇಶಕ ಸ್ಥಾನಕ್ಕೆ ಇದೇ ಹದಿಮೂರರಂದು ನಡೆಯಲಿರುವ ಚುನಾವಣೆಯಲ್ಲಿ ಜೆಡಿಎಸ್ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳಾಗಿ ಮಡುವಿನಕೋಡಿ ಸಾಮಾನ್ಯ ಕ್ಷೇತ್ರದಿಂದ ಸುದರ್ಶನ್, ವಿಜಯಕುಮಾರ್, ಶ್ರೀನಿವಾಸ್, ಚಂದ್ರಶೇಖರ್, ರಾಮಚಂದ್ರ ಸಿದ್ದೇಗೌಡ, ಸಂಜಯ, ಸಾಮಾನ್ಯ ಮಹಿಳಾ ಅಭ್ಯರ್ಥಿಗಳಾಗಿ ಜಯಲಕ್ಷ್ಮಿ, ಸುವರ್ಣ, ಚಂದ್ರಕಲಾ, ರಮೇಶ್, ಎಸ್ಸಿ ಮೀಸಲಾತಿಗೆ ನಾಗಯ್ಯ, ಸಾಲಗಾರರಲ್ಲದ ಕ್ಷೇತ್ರದಿಂದ ಎಂಎಚ್ ಪ್ರಸನ್ನ ಅವರು ಚುನಾವಣಾಧಿಕಾರಿ ಭರತ್ ಭರತರಾಜ್ ಅವರಿಗೆ ನಾಮಪತ್ರ ಸಲ್ಲಿಸಿದರು. ಬಳಿಕ ಅಪಾರ ಬೆಂಬಲಿಗರೊಂದಿಗೆ ನಾಮಪತ್ರ ಸಲ್ಲಿಸಿ ಮಾತನಾಡಿದ ಸುದರ್ಶನ್, ಶಾಸಕ ಎಚ್ ಟಿ ಮಂಜು ಹಾಗೂ ಮಾಜಿ ಸಚಿವ ನಾರಾಯಣಗೌಡ ಮಾರ್ಗದರ್ಶನದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳಿಗಾಗಿ ಒಗ್ಗಟ್ಟು ಒಗ್ಗಟ್ಟಿನಿಂದ ನಾಮಪತ್ರ ಸಲ್ಲಿಸಿದ್ದೇವೆ. ನಮ್ಮ ಸೊಸೈಟಿ ವ್ಯಾಪ್ತಿಗೆ ಬರುವ ಎಲ್ಲ ರೈತ ಮತಬಾಂಧವರು ಜೆಡಿಎಸ್ ಮತ್ತು ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳಿಗೆ ಮತ ನೀಡುವಂತೆ ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಮುಖಂಡರಾದ ಚಂದ್ರಶೇಖರ್, ಮಂಜುನಾಥ್, ಸತೀಶ್, ಲೋಕೇಶ್, ಪ್ರಸನ್ನ ಸೇರಿದಂತೆ ಅನೇಕರಿದ್ದರು. ಮೈಸೂರು ಸಕ್ಕರೆ ಕಾರ್ಖಾನೆಯಲ್ಲಿ ಭ್ರಷ್ಟಾಚಾರ ನಡೆಯುತ್ತಿರುವ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿಗಳಿಗೆ ದೂರು ನೀಡಿದರೂ ಸಹ ಇದುವರೆಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ ಅಂತ ರಾಜ್ಯ ಮಾಹಿತಿ ಹಕ್ಕು ಸಮಿತಿಯ ಅಧ್ಯಕ್ಷರಾದ ಶಿವಕುಮಾರ್ ಆರೋಪ ಮಾಡಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ರಾಜ್ಯ ಮಾಹಿತಿ ಹಕ್ಕು ಸಮಿತಿಯ ಮಂಡ್ಯ ತಾಲೂಕು ಅಧ್ಯಕ್ಷರಾದ ಶಿವಕುಮಾರ್ ಅವರು, ಮೈಶುಗರ್ ಕಂಪನಿಯ ಪ್ರಧಾನ ವ್ಯವಸ್ಥಾಪಕ ಅಪ್ಪಸಾಹೇಬ ಚನ್ನಪಾಟೀಲ್ ಮೇಲೆ ಭ್ರಷ್ಟಾಚಾರ ಮಾಡಿರುವ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ಇದೇ ಜನವರಿ ತಿಂಗಳಲ್ಲಿ ದೂರು ಸಲ್ಲಿಸಿದ್ದು, ಅವರ ವಿರುದ್ಧ ಪರಿಶೀಲನೆ ನಡೆಸಿ ಮಾಹಿತಿ ಹಾಗೂ ಹಿಂಬರಹ ನೀಡಲು ಸೂಚಿಸಿದ್ದು, ಇದೇ ಫೆಬ್ರವರಿ ಹದಿಮೂರರಂದು ಸರ್ಕಾರದ ಕಾರ್ಯದರ್ಶಿಗಳು ಅಗತ್ಯ ಕ್ರಮ ಕೈಗೊಳ್ಳಲು ಸೂಚನೆ ನೀಡಿದರೂ ಸಹ ಜಿಲ್ಲಾಧಿಕಾರಿಗಳು ಯಾವುದೇ ಕ್ರಮ ವಹಿಸಿಲ್ಲ ಅಂತ ದೂರಿದರು. ಸಕ್ಕರೆ ಕಾರ್ಖಾನೆಯಲ್ಲಿ ಕಾಕಂಬಿ ಮತ್ತು ವಿದ್ಯುತ್ ಆಮದಿನಿಂದ ಮೇ ಮತ್ತು ಜೂನ್ನಲ್ಲಿ ಸಕ್ಕರೆ ಮಾರಾಟ ಮಾಡದೆ ನಷ್ಟ ಉಂಟಾಗಿದ್ದು, ಮೈಸೂರು ಅಧ್ಯಕ್ಷರ ವಾಹನಕ್ಕೆ ಇಂಧನ ತುಂಬಿಸುವಲ್ಲಿಯೂ ಆಡಳಿತ ದುರುಪಯೋಗವಾಗಿದೆ ಅಂತ ಹೇಳಿದರು.
ಅರ್ಜಿ ಸಲ್ಲಿಸಿದ ನಂತರ
ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ದೂರು ಜಿಲ್ಲಾಧಿಕಾರಿಗೆ ದೂರು ಸಲ್ಲಿಸಿರ್ತೀನಿ. ದೂರು ಸಲ್ಲಿಸನಾದಮೇಲೆ ಒಂದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಸ್ತುತ ಮೈಸುಗರ್ ಸಕ್ಕರೆ ಕಾರ್ಖಾನೆ ವ್ಯವಸ್ಥಾಪಕ ನಿರ್ದೇಶಕರಿಗೆ ಅವರು ಸೂಚನೆ ಕೊಡ್ತಾರೆ, ಶಿವಕುಮಾರ್ ಅವ್ರಿಗೆ ನೀವು ಮಾಹಿತಿ ಕೊಡಿ, ಇದಕ್ಕೆ ಅವ್ರಿಗೆ ಹಿಂಬರ ಕೊಡಿ ಅಂತ ಸೂಚಿಸ್ತಾರೆ. ಅದಾನಂತರ ಅದೇ ಜಿಲ್ಲಾಧಿಕಾರಿಗಳು ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸರ್ಕಾರದ ಸಕ್ಕರೆ ಕಾರ್ಖಾನೆಯ ಮುಖ್ಯಸ್ಥರಿಗೆ, ಪ್ರಧಾನ ಕಾರ್ಯದರ್ಶಿಗಳಿಗೆ ಅವ್ರಿಗೆ ಅವ್ರು ಇನ್ನೊಂದು ಲೆಟ್ರ್ ಹಾಕ್ತಾರೆ, ಇದಕ್ಕೆ ಈ ಸಂಬಂಧ ಏನು ಅವ್ಯವಹಾರ ನಡೆದಿದೆ, ಈ ಸಂಬಂಧ ಕ್ರಮ ತೆಗೆದುಕೊಂಡು ವರದಿ ಸಲ್ಲಿಸಿ ಅಂತ ಕೊಟ್ಟಿರ್ತಾರೆ. ಇಷ್ಟಾದ ಮೇಲೂ ಸುಮಾರು ಎರಡು ತಿಂಗಳಾದರೂ ಅರ್ಜಿ ಕೊಟ್ಟು ಎರಡು ತಿಂಗಳು ಮೇಲಾದರೂ ಯಾವುದೇ ಉತ್ತರ ಬರದೆ ಇಷ್ಟೊಂದು ಭ್ರಷ್ಟಾಚಾರ ನಡೆದಬೇಕಾದ್ರೆ ನಮ್ಮ ಮನಸ್ಸು ಸುಮ್ಮನೆ ಕೂತ್ಕೊಂಡ್ರೆ ಕೆಲವ್ರಿಗೆಲ್ಲೋ ಇವರು ಸುಮ್ಮನೆ ಕೂತವ್ರೆ, ಇವರು ವ್ಯಾಪಾರಕ್ಕಿದ್ದಾರೆ ಅಂತ ಒಂದು ದೃಷ್ಟಿ ಹುಟ್ಟುಬಿಡುತ್ತೆ ಅಂತ ನಾನು ಒಂದು ನಿರ್ಧಾರಕ್ಕೆ ಬಂದು ಈ ಈ ಪ್ರ ಪ್ರ ಪತ್ರಿಕಾ ಪ್ರಕಟಣೆ ಇನ್ನೊಂದು ಸರಿ ಮಾಧ್ಯಮ ಮುಖಾಂತರ ನಮ್ಮ ಇನ್ನೊಂದು ಸ್ವಲ್ಪ ಆರೋಪಗಳು ಏನಿದೆ, ಏನು ತೊಂದರೆಗಳಿದೆ, ಏನು ಸರಿಪಡಿಸ್ಕೋಬೇಕು ಅನ್ನೋದ ಇಡೋಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಅದಾದ ಮೇಲೆ ಸಭೆ ಮಂಡಳಿಲಿ ತೀರ್ಮಾನ ಮಾಡಿರ್ತಾರೆ. ಎರಡು ಸಾವಿರದ ಇಪ್ಪತ್ತು ಮೂರು ಇಪ್ಪತ್ತ ಎರಡನೇ ಸಾಲಲ್ಲಿ, ಇಪ್ಪತ್ತ್ಮೂರು ಇಪ್ಪತ್ತ ಮೂರು ಸ ಮೂರನೇ ಸಾಲಲ್ಲಿ ಸಕ್ಕರೆ ಮತ್ತು ಕಾಕಂಬಿ ಮತ್ತು ವಿದ್ಯುತ್ ಆಮದಿನಿಂದ ಕಾರ್ಖಾನೆಗೆ ನಷ್ಟ ಉಂಟಾಗಿ ಸದರಿ ವಿಷಯಕ್ಕೆ ತಾಂತ್ರಿಕ ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀ ಅಪ್ಪ ಸಾಹೇಬ್ ಪಾಟೀಲ್ ಅವರಿಗೆ ನೋಟಿಸ್ ಜಾರಿ ಮಾಡಿ ಅವರ ವಿಚಾರಣೆ ನಡೆಸಿ ವಸಂತ್ ದಾದಾ ಸಕ್ಕರೆ ಸಂಸ್ಥೆ ಪುಣೆ ಶ್ರೀ ಜಂಟಿ ಶಾಸ್ತ್ರಿ ಜಂಟಿ ಅವರು ತಾಂತ್ರಿಕ ಸಲಹೆಗಾರ ವರದಿ ಪಡೆಯಲು ಸೂಚನೆ ಮಾಡಿರ್ತಾರೆ. ಅವತ್ತು ಅಧ್ಯಕ್ಷರಿರುವಂಥವರು ಸೂಚನೆ ಮಾಡಿರ್ತಾರೆ. ಅದು ಒಂದು ಸಂಸ್ಥೆ, ಹೌದೌದು, ಸಕ್ಕರೆ ಅದು ಅದು ಮಹಾರಾಷ್ಟ್ರ ಕಂಪ್ನಿ, ಆ ಮಹಾರಾಷ್ಟ್ರದ್ದು ಕಂಪ್ನಿ ಅದು ತೀರ್ಮಾನಿಸಿ ಅದು ಆ ಕಂಪ್ನಿಗೆ ಹೊಣೆ ಕೊಟ್ಟಿರ್ತಾರೆ. ಆದರೆ ಏನಾಗುತ್ತೆ, ಅದು ಆ ವರದಿನ ಬಂದ ಮೇಲೆ ಏನು ಅಡ್ಜಸ್ಟ್ಮೆಂಟ್ ಆಯಿತೋ ಅದನ್ನು ಅಲ್ಲೇ ಬಿಟ್ಬಿಟ್ರು. ತಿರ್ಗಿ ಅದನ್ನು ಅಲ್ಲಿಗೆ ಏನು ಮುಂದಕ್ಕೆ ಕರೆಸ್ಲಿಲ್ಲ, ಅದನ್ನ ಅಲ್ಲೇ ಸ್ಟಾಪ್ ಮಾಡಿದ್ರು. ಅದಾದ ಮೇಲೆ ಜೂನ್ ಮತ್ತು ಮೇ ತಿಂಗಳಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾನ ಸಾಲದಲ್ಲಿ ಸಕ್ಕರೆ ಮಾರಾಟ ಮಾಡಬೇಕಾಗಿತ್ತು. ಆಗ ಸಕ್ಕರೆ ಮಾರಾಟ ಮಾಡಿದರೆ ನಮ್ಮ ಶುಗ ಸಕ್ಕರೆ ಕಾರ್ಖಾನೆಗೆ ನಾಲ್ಕು ಕೋಟಿ ಇಪ್ಪತ್ತೈದು ಲಕ್ಷ ಉಳಿತಾಯ ಆಯ್ತಿತ್ತು, ಹೆಚ್ಚು ಆದಾಯ ಆಯ್ತಿತ್ತು. ಆದರೆ ಎರಡು ತಿಂಗಳು ವಿಳಂಬ ಮಾಡಿದ್ರು ಇವರು. ಆ ವಿಳಂಬ ಮಾಡಿದ ಯಾರ್ಯಾರು ಅಕ್ಕಪಕ್ಕ ಸಕ್ಕರೆ ಫ್ಯಾಕ್ಟ್ರಿಗಳೆಲ್ಲ
ಇವ್ರ ಜೊತೆ ಎಲ್ಲ ಇದು ಮಾಡ್ಕೊಂಡು ಒಪ್ಪಂದ ಮಾಡ್ಕೊಂಡು ಅದನ್ನು ಕೈ ಬಿಟ್ಟು ಅದನ್ನು ಹಾಳು ಮಾಡಿದ್ರು. ಅಲ್ಲೊಂದು ನಾಲ್ಕೂವರೆ ಕೋಟಿ ಲಾಸ್ ಮಾಡಿದ್ರು.
ಸಿಸಿಟಿವಿ ಅಳವಡಿಕೆ ಮಾಡಿದ ನಂತರ ಟೆಂಡರ್ ಕರೆದು ಅಕ್ರಮ ಕಾನೂನು ಬಾಹಿರವಾಗಿ ಅಧಿಕಾರಿಗಳಿಗೆ ಸೂಚನೆ, ಲಕ್ಷಾಂತರ ಬೆಲೆ ಮರಗಳನ್ನು ಕೇವಲ ಕೆಲವೇ ಹಣಕ್ಕೆ ಮಾರಾಟ ಮಾಡಿ ಉತ್ತಮ ಆರ್ಡರ್ ನಡೆಸುತ್ತಿದ್ದ ಅಧಿಕಾರಿಯನ್ನು ಮೂರು ತಿಂಗಳಿಗೆ ವರ್ಗಾವಣೆ ನೀಡಿದ್ದು ಅಧಿಕಾರಿ ದಿಟ್ಟತನದಿಂದ ತಡೆಯನ್ನು ತಂದಿದ್ದಾರೆ ಅಂತ ಹೇಳಿದರು. ಇಲ್ಲಿಯವರೆಗೂ ನಾಲ್ಕು ಕೋಟಿ ರು ಕಾಮಗಾರಿಗಳನ್ನು ಮಾಡಿದ್ದು ಅವುಗಳ ಕೂಡ ಕಳಪೆಯಿಂದ ಕೂಡಿದ್ದು, ಅಲ್ಲದೆ ಕಬ್ಬು ಸಾಗಾಣಿಕೆ ವೆಚ್ಚ ನೀಡಿಲ್ಲವೆಂದು ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಹೇಳಿ ಕಬ್ಬು ಬೆಳೆಗಾರ ಪತ್ರ ಬರೆದಿರುವುದನ್ನು ಖಂಡಿಸಿ ಮೈಸೂರು ಅಧ್ಯಕ್ಷರ ವಿರುದ್ಧ ಹರಿಹಾಯ್ದರು. ಗೋಷ್ಠಿಯಲ್ಲಿ ದೀಪಕ್, ವಿನೋದ್, ಸಚಿನ್, ಪ್ರಸನ್ನ ಕುಮಾರ್, ಸುನೀಲ್ ಉಪಸ್ಥಿತರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಮಹಿಳಾ ಸರ್ಕಾರಿ ಕಾಲೇಜಿನಲ್ಲಿ ಜಾನಪದ ಸಂಭ್ರಮ, ತಮಟೆ ಸದ್ದಿಗೆ ಹೆಜ್ಜೆ ಹಾಕಿ ನರ್ತಿಸಿದ ವಿದ್ಯಾರ್ಥಿಗಳು, ಕಾಲೇಜಿನ ಆವರಣದಲ್ಲಿ ಹಬ್ಬದ ವಾತಾವರಣ ನಿರ್ಮಾಣ. ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ಹೈವೇಯಲ್ಲಿ ಹೆಚ್ಚುತ್ತಿರುವ ಅವಘಡ, ತೂಬಿನಕೆರೆ ಬಳಿ ಕಾರು ಮತ್ತು ಕೆಎಸ್ಆರ್ಟಿಸಿ ಬಸ್ ನಡುವೆ ಡಿಕ್ಕಿ, ಸ್ಥಳದಲ್ಲಿ ನಾಲ್ವರ ದುರ್ಮರಣ. ಸಕಾಲದಲ್ಲಿ ಮೈಶುಗರ್ ಕಾರ್ಖಾನೆ ಆರಂಭಿಸಲು ಒತ್ತಾಯ, ಅಮ್ಯೂಸ್ಮೆಂಟ್ ಪಾರ್ಕ್ ನಿರ್ಮಾಣಕ್ಕೆ ತೀವ್ರ ವಿರೋಧ, ಪ್ರಗತಿಪರ ಸಂಘಟನೆಗಳಿಂದ ಜಿಲ್ಲಾಡಳಿತಕ್ಕೆ ಮನವಿ. ನಾಗಮಂಗಲ ತಾಲೂಕು ಕಚೇರಿಗೆ ಜಿಲ್ಲಾಧಿಕಾರಿ ಭೇಟಿ, ಸಾರ್ವಜನಿಕರಿಂದ ಕುಂದುಕೊರತೆ ಅರ್ಜಿಗಳ ಸ್ವೀಕಾರ, ಜನಸಾಮಾನ್ಯರ ಸಮಸ್ಯೆಗೆ ಸ್ಪಂದಿಸಲು ಸೂಚನೆ. ತುಕ್ಕು ಹಿಡಿಯುತ್ತಿರುವ ಕಸೆ ವಿಲೇವಾರಿಗೆ ಖರೀದಿಸಿದ ಆಟೋ, ಬೂದನೂರು ಗ್ರಾಮಸ್ಥರಿಂದ ಆಟೋ ತೊಳೆದು ವಿನೂತನ ಪ್ರತಿಭಟನೆ, ಗ್ರಾಮ ಪಂಚಾಯಿತಿ ನಿಲುವಿಗೆ ಅಸಮಾಧಾನ. ಇದಿಷ್ಟು ಇವತ್ತಿನ ಪ್ರಮುಖ ಸುದ್ದಿಗಳು. ಇದು ನಮ್ಮ ಸ್ವರ್ಣ ಟಿವಿ, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ ಸ್ವರ್ಣ ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.